ತಾಳಿ ಕಟ್ಟೋ ವೇಳೆ ಮದುವೆ ನಿರಾಕರಿಸಿದ್ದಾಳೆ ಇಲ್ಲೊಬ್ಬ ವಧು. ಹಾಸನದಲ್ಲಿ ಅರ್ಧಕ್ಕೆ ನಿಂತು ಹೋಗಿದೆ ಮದುವೆ. ಕೆಲವೇ ಕ್ಷಣದಲ್ಲಿ ಮದುವೆನೇ ಆಗಿ ಹೋಗ್ಬೇಕಾಗಿತ್ತು, ಬಟ್ ಎಲ್ಲವೂ ಕೂಡ ನೀರಲ್ಲಿ ಹೋಮ ಮಾಡಿದಂತ ರೀತಿಯಲ್ಲಾಗಿದೆ. ಹಾಸನದಲ್ಲಿ ಅರ್ಧಕ್ಕೆ ನಿಂತು ಹೋಗಿದೆ ಮದುವೆ. ಆದಿಚುಂಚನಗಿರಿ ಕಲ್ಯಾಣ ಮಂಟಪದಲ್ಲಿ ಈ ಮದುವೆ ಕಾರ್ಯಕ್ರಮ ನಡೀತಾ ಇತ್ತು. ಆ ಮಂಟಪದಲ್ಲೇ ನಡೆದಂತಹ ಘಟನೆ ಇದು. ಬೇರೆ ಹುಡುಗನನ್ನ ಪ್ರೀತಿ ಮಾಡ್ತಾ ಇದ್ದಳು ಈ ವಧು. ಪ್ರೀತಿಸಿದ ಯುವಕನನ್ನೇ ಮದುವೆ ಆಗ್ತೇನೆ ಅಂತ ಪೊಲೀಸರ ಮುಂದೆ ಈಗ ಹೇಳಿಕೆಯನ್ನು ಕೂಡ ಆಕೆ ಕೊಟ್ಟಿದ್ದಾಳೆ. ನಾನೊಬ್ಬನ್ನ ಪ್ರೀತಿ ಮಾಡ್ತಾ ಇದ್ದೀನಿ, ಆತನನ್ನೇ ಮದುವೆ ಆಗ್ತೀನಿ ಅಂತ ಪೊಲೀಸರ ಮುಂದೆ ಕೂಡ ಅದನ್ನ ಹೇಳಿರೋದು. ಹಾಸನ ಬಡಾವಣೆ ಠಾಣೆಯಲ್ಲಿ ವಧುವಿನ ವಿಚಾರಣೆ ಮಾಡ್ತಾ ಇದ್ದಾರೆ ಪೊಲೀಸ್. ಅಂದ್ರೆ ಈ ಮದುವೆ ವಿಚಾರ ಪೊಲೀಸ್ ಠಾಣೆ ಮೆಟ್ಟಿಲೇರಿದೆ ಈಗ. ಇನ್ನು ಮತ್ತೊಂದು ಕಡೆ ವಧು ವರನ ಸಂಬಂಧಿಗಳ ವಿಚಾರಣೆಯನ್ನ ಮಾಡಲಾಗ್ತಾ ಇದೆ. ವಧುವಿನ ಹೇಳಿಕೆ ಮೇಲೆ ಈಗ ಈ ಪ್ರಕರಣ ನಿಂತ್ಕೊಂಡಿದೆ. ಆಕೆ ಏನ್ ಹೇಳ್ತಾಳೆ ಅನ್ನೋದ್ರ ಮೇಲೆ ವಧುವಿನ ಕಡೆಯವರಿಂದ ಮೋಸ ಆಗಿದೆ ಅಂತ ವರನ ಕಡೆಯವರು ಕೂಡ ದೂರು ಕೊಡೋದಕ್ಕೆ ಈಗ ಮುಂದಾಗಿದ್ದಾರೆ. ವರನ ಸಂಬಂಧಿಕರು ದೂರು ಕೊಡೋದಕ್ಕೆ ಮುಂದಾಗಿದ್ದಾರೆ. ಕಾರಣ, ಮಾನಸಿಕವಾಗಿ ಆರ್ಥಿಕವಾಗಿ ನಮಗೆ ತುಂಬಾ ನಷ್ಟವಾಗಿದೆ ಅಂತ ಈ ವಧುವಿನ ಮನೆಯವರ ಮೇಲೆ ದೂರನ್ನ ದಾಖಲು ಮಾಡೋದಕ್ಕೆ ವರನ ಕಡೆಯವರು ಕೂಡ ರೆಡಿಯಾಗಿದ್ದಾರೆ. ಇಡೀ ಕುಟುಂಬ ರೆಡಿಯಾಗಿದೆ. ನಾವು ಕೂಡ ಕಾನೂನಾತ್ಮಕವಾಗಿ ಹೋರಾಟವನ್ನ ಮಾಡ್ತೀವಿ ಅಂತ.
ಬೇಡ, ನನಗೆ ಇಷ್ಟ ಆಗ್ತಿಲ್ಲ, ಭಯ ಆಗ್ತಿದೆ. ನಾನು ಒಂದ್ 5 ನಿಮಿಷ ಮತ್ತೆ ಹುಡುಗ ಹುಡುಗಿ ರೂಮಿಗೆ ಹೋದ್ರು, ಮಾತಾಡಿದ್ರು. ನನಗೆ ಹುಡುಗಿಗೆ ಹುಡುಗಿ ಫೋನ್ ಬಂದ ಮಾತಾಡಕ್ಕೆ ನಂಗೆ ಭಯ ಆಗ್ತಿದೆ.
ಯಾರಿಗೆ ಫೋನ್ ಬಂತು?
ನನ್ಗೆ ಹೋಗ್ಬಿಟ್ಟು ಕೋಣೆಲಿ ಹುಡುಗ ಹುಡುಗಿ ಮಾತಾಡಿದ್ರೆ ಮದ್ವೆ ಬೇಡ ನನಗೆ, ನಂಗೆ ಬೇಡ, ಭಯ ಆಗ್ತಿದೆ, ನಮ್ಮ ಅಪ್ಪ ಅಮ್ಮನ್ ಬಿಟ್ಟು ಹೋಗಲ್ಲ ಅಂತ
ಯಾರು ಹಂಗೆ ಹೇಳ್ತಿರೋದು?
ಹುಡುಗಿ.
ಮದುವೆ ಇನ್ನೇನು ಮುಹೂರ್ತ ಆಗೋ ಟೈಮ್ಗೆ ಅಂತ
ನೋಡ್ತಾ ಇನ್ನೇನ್ ತಾಳಿ ಕಟ್ಬೇಕು ಅಷ್ಟೊತ್ತಿಗೆ.
ಯಾಕೆ ಬೇಡ ಅಂತಿದ್ದಾರೆ ಈಗ ನಿಮ್ಗೆ ಗೊತ್ತಿದ್ದಂಗೆ?
ಇವಾಗೇನೋ ಬೇರೆ ಹುಡುಗನ್ ಇಷ್ಟಪಟ್ಟಿದ್ದಾರೆ ಅಂತಿದ್ದಾರೆ.
ಮೊದ್ಲೇ ಹೇಳ್ಬೇಕಿತ್ತಲ್ವಾ?
ಹುಡುಗ ಬೇರೆ ಕ್ಯಾಸ್ಟ್ ಅಂತೆ.
ಇನ್ನೇನು ಕಟ್ಟಬೇಕು, ಒಂದು ಚೂರು ಕತ್ತು ಅಳ್ಳಾಡ್ಸಿದ್ಲು, 2 ಸೆಕೆಂಡು ಅಕ್ಕೆ ಎಲ್ಲ ಅಂದ್ಲು. ಆ ಹುಡುಗ ನೀಟಾಗಿ ಕೇಳಿದೆ, ಅವು ಪಾಪ ಕಣ್ಣೀರು ಹಾಕ್ಬಿಟ್ಟ.
ಹುಡುಗ ಕೇಳಿದ್ ನಮ್ಮೆಲ್ಲ
ಕೇಳಿ ಆಮೇಲೆ ಬಿಲ್ಕುಲ್ ಬೇಡ ಅಂತ ಹುಡುಗಿ ಇದು ಮಾಡಿದ್ಲು. ಆಮೇಲೆ ಇನ್ನು ಶುರು ಆಯ್ತು ಜಗಳ. ಹುಡುಗಿ ಏನೋ ಬೇರೆ ಲವ್ ಅಂತೆ, ಮೊದಲೇ ಹೇಳ್ಬೋದಾಯ್ತು. ಈಗ ಅವ್ರ ಅಪ್ಪ ಒಂದು ಜೀವ ಬೆರ್ಚ್ಗೆ ಸೂಟ್ ಹಾಕಿದ್ಲು. ಭಾರಿ ಒಳ್ಳೆ ಹುಡುಗ ಇವನು, ಮಾಸ್ಟ್ರು, ಭಾರಿ ಒಳ್ಳೆ ಹುಡುಗ. ಅವ್ರ ಮನೆಯವ್ರ ಪಾಪ ಖಾಲಿ ಬಿದ್ದು ಕೇಳ್ಕೊಂಡ್ರು, ಏನು ಮಾಡ್ಯಾರೋ ಅವಳು ಒಪ್ನಿಲ್ಲ. ಈಗ ಕಿತ್ತೋಯ್ತು, ಕ್ಯಾನ್ಸಲ್ ಆಯಿತು. ಈಗೇನ ಟೇಷನಿಗೆ ಕರ್ಕೊಯಾರ ಹುಡುಗಿಯ. ಇನ್ನೊಂದು ಈಗ ಇವರು ಎರಡು ಕಡೆಯವ್ರನ್ನೂ ಕರ್ಸ್ಬಿಟ್ಟು ಅದೇನು ಮಾಡ್ತಾರೆ ನೋಡಬೇಕು.
ಬಟ್ ಮೊದ್ಲೇ ಹೇಳ್ಬೋದಾಗಿತ್ತಲ್ವಾ?
ಹಾಂ, ಹೇಳ್ಬೋದಾಯ್ತು. ಹೋಗ್ಲಿ, ಫೋಟೋ ಶೂಟ್ಗೆ ಹೋಗಿರೋ ನೆನ್ನೆಲ್ಲಾರು ಹೇಳ್ಬೋದಾಯ್ತಲ್ವಾ? ನಿನ್ನೆ ಬೆಳಗ್ಗೆ ಎಲ್ಲಾರು ಕ್ಯಾನ್ಸಲ್ ಆಗೋ ಮಾಡಿ ಅಂತ. ತಾಳಿ ಕಟ್ಟಕ್ಕೆಲ್ಲ ಇನ್ನೇನು ಹುಡುಗ ಹಿಂಗೆ ಕೈ ಹಾಕಿರ್ಬೇಕಾದ್ರೆ ಹಿಂಗೆ ಅಂದಾಳ್ಕತ್ತ, ಹಾಂ ಬೇಡ ನಾನು ಲವ್ ಮಾಡ್ತಾಯಿದ್ದೀನಿ ಅಂತ. ಮದುವೆ ಫಿಕ್ಸ್ ಆಗಿ 3 ತಿಂಗಳಾಯ್ತು.
ಹಾಂ, ಗೌರ್ಮೆಂಟ್ ಟೀಚರ್ ಹುಡುಗ. ಒಂಚೂರು ರವ್ವಕ್ಕೆ ಒಂಚೂರು ಗೊತ್ತಿಲ್ವಂತೆ, ಹುಡುಗಿ ತಾಯಿ ತಂದೆಗೆ ಗೊತ್ತಿಲ್ಲ. ಒಂದು ಸಾಮಾನು ತರಬೇಕು ಅಂದ್ರೆ ಎಷ್ಟು ಕಷ್ಟ ಇರುತ್ತೆ ಇವತ್ತು. ಎಲ್ಲ ಮಾಡ್ಯವ್ರೆ, ಆದರೂ ಈ ಥರ ಮೋಸ ಮಾಡಿದ್ದಾರೆ ಹುಡುಗಿ. ಅದೇನಪ್ಪ ಗೊತ್ತಿಲ್ಲ ಇವತ್ತಿನ ಕಾಲದ ಹುಡುಗಿರು.
ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಕೃಷ್ಣಮೂರ್ತಿ, ಸಂಪರ್ಕದಲ್ಲಿದ್ದಾರೆ. ಕೃಷ್ಣಮೂರ್ತಿ, ಮದುವೆ ಫಿಕ್ಸ್ ಆಗಿ ಆಲ್ಮೋಸ್ಟ್ 3 ತಿಂಗಳಾಗೋಯ್ತಂತೆ. ಅಲ್ಲಿಂದ ಇಲ್ಲಿವರೆಗೂ ಈಕೆ ಸುಮ್ಮನಿದ್ದು ಲಾಸ್ಟ್ ಮೂಮೆಂಟ್ ಇನ್ನೇನು ತಾಳಿ ಕಟ್ಟಬೇಕು ಅವಾಗ ಬೇಡ ಅಂದಿರುವಂಥದ್ದು ಎರಡು ಕುಟುಂಬದ ಪ್ರಶ್ನೆ. ಇಲ್ಲಿ ಆ ಹುಡುಗಿ ತಂದೆ ತಾಯಿಯವರ ಪರಿಸ್ಥಿತಿ ಕೂಡ ಹೇಗಿರುತ್ತೆ ಅನ್ನೋದನ್ನ ನಾವು ಅಂದಾಜು ಮಾಡಬಹುದು. ಮತ್ತೊಂದು ಕಡೆ ಈಗ ಕಾನೂನಾತ್ಮಕವಾಗಿ ಹೋರಾಟಕ್ಕೆ ಮುಂದಾಗ್ತಾ ಇದ್ದಾವೆ. ಈ ವರನ ಕುಟುಂಬಸ್ಥರು ಕೂಡ ಕಂಪ್ಲೇಂಟ್ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಏನ್ ಬೆಳವಣಿಗೆ ಆಗ್ತಾ ಇದೆ ಈ ಪ್ರಕರಣದಲ್ಲಿ?
ಅರುಣ್, ಖಂಡಿತ ಬೆಳಗಿನ ಕೂಡ ಈ ಒಂದು ಪ್ರಹಸನ ಹಾಸನಾದ್ಯಂತ ಚರ್ಚೆಗೆ ಗ್ರಾಸ ಆಗಿರ್ತಕ್ಕಂಥದ್ದನ್ನ ನಾವೀಗ ಕಾಣ್ತಿದ್ದೇವೆ. ಏನು ಮದುವೆ ಮಂಟಪದಲ್ಲಿ ಇನ್ನೇನು ಕೆಲ ಕ್ಷಣಗಳಲ್ಲಿ ಆಕೆಗೆ ತಾಳಿನ ಕಟ್ಟುವಂತ ಸಂದರ್ಭದಲ್ಲಿ ವರನನ್ನ ನಿರಾಕರಿಸಿದಂತಹ ಪ್ರಕರಣ ಇವತ್ತು ಹಾಸನದ ಆದಿಚುಂಚನಗಿರಿ ಕಲ್ಯಾಣ ಮಂಟಪದಲ್ಲಿ ಏನ್ ನಡೆದಿತ್ತು. ಅದಕ್ಕೆ ಸಂಬಂಧಪಟ್ಟಾಗ ಈಗಾಗಲೇ ಹಾಸನ ಬಡಾವಣಾ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ಆಗಿರ್ತಕ್ಕಂಥ ರಾಘವೇಂದ್ರ ಅವರು ಏನು ಕರೆ ಮಾಡಿದಂತ ಸಂದರ್ಭದಲ್ಲಿ ಅವರು ಕೂಡ ಈಗ ಆದಿಚುಂಚನಗಿರಿ ಕಲ್ಯಾಣ ಮಂಟಪಕ್ಕೆ ಬಂದು ಆಕೆಗೆ ವಧುವಿಗೆ ರಕ್ಷಣೆಯನ್ನ ಕೊಟ್ಟು ಆಕೆಗೆ ಏನೆಲ್ಲ ಈ ಹಿಂದೆ ಯಾವ ರೀತಿಯಾಗಿ ಆ ಯುವತಿ ಯುವಕನ ಪ್ರೀತಿಸಿದ್ಲು ಮತ್ತು ಈಗ ಆಕೆಯ ಮಾಹಿತಿ ಏನು ಎಂಬಂತ ವಿಚಾರ ಏನು ಎಲ್ಲದನ್ನೂ ಕೂಡ ಕೂಲಂಕುಷವಾಗಿ ತನಿಖೆಯನ್ನು ಕೂಡ ನಡೆಸ್ತಾ ಇರ್ತಕ್ಕಂಥದ್ದು ನಾವೀಗ ಸಿಗ್ತಿರ್ತಕ್ಕಂಥ ಮಾಹಿತಿ. ಆದ್ರೆ ಇಲ್ಲಿವರೆಗೂ ಕೂಡ ನಾವು ನೋಡ್ತಿರ್ತಕ್ಕಂಥ ಮಾಹಿತಿ ಪ್ರಕಾರವಾಗಿ ಪೊಲೀಸ್ನವ್ರಿಗೆ ಆಕೆ ಕೂಡ ನಾನು ಪ್ರೀತಿಸುವಂತ ಹುಡುಗನನ್ನೇ ಮದುವೆ ಆಗ್ತೇನೆ ಎಂಬಂತ ಮಾಹಿತಿನ ಆಕೆ ನೀಡ್ತಿದ್ದಾಳೆ.
Okay
ಇದರಿಂದಾಗಿ ಇಬ್ರು ಕೂಡ ಮೇಜರ್ ಆಗಿರೋದ್ರಿಂದ ಆಕೆಗೆ ಪೊಲೀಸರು ಕೂಡ ಸಹಕಾರವನ್ನು ನೀಡುವಂತ ಅವಶ್ಯಕತೆ ಇರೋದ್ರಿಂದ ಈಗ ಅವರು ಕೂಡ ಪೊಲೀಸರು ಕೂಡ ಆಕೆ ಹೇಳಿಕೆಯನ್ನು ಕೂಡ ನಮೂದು ಮಾಡ್ಕೊಂಡಿದ್ದಾರೆ. ಇನ್ನೊಂದ್ ಕಡೆ ನೋಡೋದಾದ್ರೆ ವರ ಏನಿದ್ದಾರೆ ಇವರು ಕೂಡ ಆಲೂರು ತಾಲೂಕಿನ ತಿಮ್ಮನಹಳ್ಳಿಯ ಶಿಕ್ಷಕರಾಗಿ ಏನ್ ಕೆಲಸ ಮಾಡ್ತಾರೆ ವೇಣುಗೋಪಾಲ್, ಇವರು ಕೂಡ ನಮಗೆ ಸಾಕಷ್ಟು ಮಾನಸಿಕವಾಗಿ ತೊಂದರೆ ಆಗಿದೆ ಮತ್ತು ಆರ್ಥಿಕವಾಗಿ ತೊಂದರೆ ಆಗಿದೆ. ಮುಂಚೆನೆ ನಮ್ಗೆ ಈ ವಿಚಾರವನ್ನ ಹೇಳಿದ್ರೆ ನಾವು ಈ ಮದುವೆಗೆ ಒಪ್ಕೊಳ್ತಿರ್ಲಿಲ್ಲ, ನಾವು ಬೇರೆ ಮದುವೆಯನ್ನ ಬೇರೆ ಕಡೆ ಹುಡುಗಿಯನ್ನ ನೋಡಿ ಮದುವೆ ಆಗ್ತೀವಿ ಅಂತ ಇನ್ನ ಹೇಳಿಕೆಯನ್ನು ಕೂಡ ಪೊಲೀಸರಿಗೆ ಕೊಟ್ಟು ನಮ್ಗೆ ಈ ಪ್ರಕರಣದಿಂದ ನಮ್ಗೆ ನ್ಯಾಯವನ್ನು ಕೊಡಿಸ್ಬೇಕು ಎಂಬ ನಿಟ್ಟಿನಲ್ಲಿ ಪೊಲೀಸರು ಕೂಡ ಮನವಿಯನ್ನ ಮಾಡಿದ್ದಾರೆ. ಈಗ ಪೊಲೀಸರು ಕೂಡ ಇನ್ನೇನು ಕೆಲ ಗಂಟೆಗಳಲ್ಲಿ ಒಂದು ಪ್ರಕರಣವನ್ನು ಇತ್ಯರ್ಥ ಮಾಡುವಂತ ಸಂದರ್ಭ ಇದ್ದು, ಯಾವ ರೀತಿಯಾಗಿ ಪೊಲೀಸ್ ವರನಿಗೆ ಮತ್ತು ವಧುವಿಗೆ ಯಾವ ರೀತಿಯಾದಂತಹ ಏನು ವಧುವಿಗೆ ಹೇಳಿಕೆ ಪ್ರಕಾರವಾಗಿ ಆಗ್ತಾರ ಪ್ರಿಯಕರನ್ನೇ ಮದುವೆ ಮಾಡ್ಕೊಡ್ತಾರೋ ಅಥವಾ ವರನಿಗೆ ಸಾಕಷ್ಟು ಖರ್ಚಾಗಿರೋದ್ರಿಂದ ಅವರಿಗೆ ಒಂದು ಹಣವನ್ನು ಕೊಡಿಸುವಂತ ಕೆಲಸವನ್ನ ಮಾಡ್ತಾರೆ ಎಂಬುದು ನಾವು ಕಾದು ನೋಡ್ಬೇಕಾಗಿರ್ತಂಥದ್ದು ಅರುಣ್.
okay, thank you Krishnamurthy ಡೀಟೇಲ್ಸ್ಗೆ. ಮೊನ್ನೆ ದರ್ಶನ್ ಫೋನ್ ನಂಬರ್ಗಾಗಿ ಹಠ, ಈಗ ಸಮಯ ಮತ್ತು ತಾಳ್ಮೆ ಬಗ್ಗೆ ಪವಿತ್ರ ಪೋಸ್ಟ್ ಮಾಡಿದ್ದಾರೆ. ತಾಳ್ಮೆ is most important ಅಂತ ಪೋಸ್ಟ್ ಮಾಡಿರೋದು ಪವಿತ್ರ ಗೌಡ, ರೇಣುಕಾಸ್ವಾಮಿ ಕೊಲೆ ಕೇಸ್ನ ಪ್ರಮುಖ ಆರೋಪಿ. ಮೊನ್ನೆ ಕೋರ್ಟ್ ಹಿಯರಿಂಗ್ ಸಂದರ್ಭದಲ್ಲಿ ದರ್ಶನ್ ಫೋನ್ ನಂಬರ್ಗಾಗಿ ಹಠ ಮಾಡಿದಂತ ಪವಿತ್ರ ಗೌಡ ಈಗ ಸಮಯ ಮತ್ತು ತಾಳ್ಮೆ ಬಗ್ಗೆ ಪೋಸ್ಟ್ ಹಾಕಲಾಗಿದೆ. ಎಲ್ಲಾ ಪ್ರಶ್ನೆಗಳಿಗೂ ಕೂಡ ಮೌನವೇ ಉತ್ತರ, ಎಲ್ಲ ಪರಿಸ್ಥಿತಿಗೂ ನಗುವೇ ಉತ್ತರ ಅಂತ ಪವಿತ್ರ ಗೌಡ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡಿರೋದು.
ಮನೆ ಕೋರ್ಟ್ಗೆ ಬಂದಂತಹ ಸಂದರ್ಭದಲ್ಲಿ ನಂಬರ್ ಎಕ್ಸ್ಚೇಂಜ್ ಆಗಿದೆ ಅನ್ನುವಂಥ ಮಾಹಿತಿ ಇದೆ. ದರ್ಶನ್ ನಂಬರ್ ಬೇಕೇ ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಹಠ ಮಾಡಿದ್ಲು ಪವಿತ್ರ ಗೌಡ ಅನ್ನುವಂಥ ಮಾಹಿತಿ ಇದೆ. ಸ್ವಾಮಿ ಕೊಲೆ ಆರೋಪಿ ಪವಿತ್ರ ಗೌಡ ಕಡೆಯಿಂದ ಇವತ್ತು ಹೊರಬಿದ್ದಂಥ ಪೋಸ್ಟ್ ನೋಡ್ತಾ ಇದ್ದೀವಿ. ಎಲ್ಲವೂ ಕಳೆದುಕೊಂಡ ಹಾಗೆ ಸ್ವಲ್ಪ ದಿನ ನಟಿಸಿ ನೋಡು, ನಿನ್ನವರು ಯಾರು ಅಂತ ತಿಳಿಯುತ್ತೆ. ತಾಳ್ಮೆ is more important. Pavithra Gowda post ಇದು. ನಟ ದರ್ಶನ್ಗೆ ಮತ್ತೆ ಸಂಕಷ್ಟ ಎದುರಾಗಿದೆ. ಫಾರ್ಮ್ ಹೌಸ್ನಲ್ಲಿ ವಿದೇಶಿ ಬಾತುಕೋಳಿ ಸಾಕಿದ್ದ ಕೇಸ್ಗೆ ಸಂಬಂಧಪಟ್ಟಂಗೆ ಈಗ ನಟ ದರ್ಶನ್ ಹಾಗೂ ಪತ್ನಿ ವಿಜಯಲಕ್ಷ್ಮಿಗೆ ಟಿ ನರಸೀಪುರ ನ್ಯಾಯಾಲಯ ಸಮನ್ಸ್ ಜಾರಿ ಮಾಡಿದೆ. ಫಾರ್ಮ್ ಹೌಸ್ ಮೇಲೆ ದಾಳಿ ಮಾಡಿದ್ರು ಅರಣ್ಯ ಅಧಿಕಾರಿಗಳು. ಬಾರ್ ಹೆಡೆಡ್ ಗೂಸ್ ಬಾತುಕೋಳಿ ವಶಕ್ಕೆ ಪಡೆದುಕೊಂಡಿದ್ದಾರೆ. ಈ ದಾಳಿ ಸಂದರ್ಭದಲ್ಲಿ ಈ ಪ್ರಕರಣ ಸಂಬಂಧಪಟ್ಟಂಗೆ ಈಗ ನ್ಯಾಯಾಲಯ ವಿಚಾರಣೆಗೆ ಹಾಜರಾಗಬೇಕು ಅಂತ ಸಮನ್ಸ್ ಜಾರಿ ಮಾಡಿದೆ. ಸಹನಟಿ ಬಾಳಲ್ಲಿ ಮನು ಮಿಂಚಿನ ಶಿಕಾರಿ, ಬಾಡಿಗೆ ಮನೆ ರಹಸ್ಯ ಸೆಲ್ನಲ್ಲಿ ಕಾಮಿಡಿ ನಟ, ಸಂತ್ರಸ್ತೆ ಆರೋಪವೇನು, ಮನು ಹೇಳ್ತಾ ಇರೋದೇನು, ಮನು ಕಾಮ ಪುರಾಣ. madenur manu ವಿರುದ್ಧ ರೇಪ್ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಪೊಲೀಸರ ವಿಚಾರಣೆ ಮುಗಿಸಿ ಈಗ ಅಸಂತ್ರಸ್ತೆ ಹೊರಗೆ ಬಂದಿದ್ದಾಳೆ. ಅನ್ನಪೂರ್ಣೇಶ್ವರಿ ನಗರ ಠಾಣೆ ಬಳಿ ಸಂತ್ರಸ್ತೆ ಈ ಸಂಬಂಧಪಟ್ಟಂಗೆ ಹೇಳಿಕೆ ಕೂಡ ಕೊಟ್ಟಿದ್ದಾರೆ. ಅಪ್ಪಣ್ಣ ಬಗ್ಗೆ ಮನು ಒತ್ತಾಯ ಮಾಡಿ ರೆಕಾರ್ಡ್ ಮಾಡಿಸಿದ್ದ. ಏಪ್ರಿಲ್ನಲ್ಲಿ ಬ್ಲಾಕ್ ಮೇಲ್ ಮಾಡಿ ಆತ ವಿಡಿಯೋ ಮಾಡಿಸಿದ್ದ. ಅಪ್ಪಣ್ಣನ ವಿರುದ್ಧವಾಗಿ ಒತ್ತಾಯ ಮಾಡಿ ಮಾಡಿಸಿದಂತಹ ರೆಕಾರ್ಡ್ ಅದು. ಏಪ್ರಿಲ್ನಲ್ಲಿ ಬ್ಲಾಕ್ ಮೇಲ್ ಮಾಡಿ ಆತ ನನ್ನ ಕಡೆಯಿಂದ ವಿಡಿಯೋ ಮಾಡಿಸಿದ್ದ ಅಂತ ಹೇಳಿದ್ದಾಳೆ ಸಂತ್ರಸ್ತೆ. ಅಪ್ಪಣ್ಣ ಜೊತೆ ಕಾರ್ಯಕ್ರಮಕ್ಕೆ ಹೋಗಬಾರ್ದು ಅಂತ ಬೆದರಿಕೆ ಕೂಡ ಈ ಮನು ಹಾಕಿದ್ದಂತೆ. ಅವತ್ತೇ ನಾನು ಅಪ್ಪಣ್ಣ ಹತ್ರ ಕ್ಷಮೆ ಕೂಡ ಕೇಳಿದ್ದೀನಿ. ಅಂದ್ರೆ ಈ ವಿಡಿಯೋ ಆದ ನಂತರದಲ್ಲಿ ಸಂತ್ರಸ್ತ ಇವತ್ತೇ ಕೊಟ್ಟಂತ ಹೇಳಿಕೆಯನ್ನು ನೋಡ್ತಾ ಇದ್ದೀವಿ. ಮನು ನನಗೆ ಸಾಕಷ್ಟು ಬ್ಲಾಕ್ ಮೇಲ್ ಮಾಡಿದ್ದಾನೆ, ಕುಡಿಸಿ ಸಾಕಷ್ಟು ಆಡಿಯೋ ವಿಡಿಯೋ ಮಾಡಿದ್ದಾನೆ, ಅಂದ್ರೆ ಡ್ರಿಂಕ್ಸ್ ಮಾಡಿಸಿ. ಮೊನ್ನೆ ಶನಿವಾರ ನನಗೆ ಕುಡಿಸಿ ಖಾಸಗಿ ವಿಡಿಯೋ ಮಾಡಿದ್ದಾನೆ. ವಿಡಿಯೋ ಆಡಿಯೋ ಅದೆಲ್ಲವನ್ನ ಮಾಡಿಕೊಂಡು ನನ್ನನ್ನ ಈಗ ಬ್ಲಾಕ್ ಮೇಲ್ ಮಾಡ್ತಾ ಇದ್ದಾನೆ, ಬೆದರಿಸಿದ್ದಾನೆ. ಶನಿವಾರ ಕ್ರೂರವಾಗಿ ನಡ್ಕೊಂಡಿದ್ದಕ್ಕೆ ನಾನು ಈಗ ಕಂಪ್ಲೇಂಟ್ ಕೊಟ್ಟಿದ್ದೀನಿ ಅಂತ ಸಂತ್ರಸ್ತೆ ಹೇಳಿದ್ದಾಳೆ.
ಮಾಡಿ ನನ್ನ ಹತ್ರ ಒಂದು ವಿಡಿಯೋ ಮಾಡ್ಕೊಟ್ಟಿದ್ದೆ, ನಾನು ಪಾಸ್ಟ್ ಇಟ್ಕೊಂಡು ಅಂತ ಅಂದ್ಬಿಟ್ಟು ಹೇಳಿದ್ದೆ. ನೋಡಿ ಸರ್, ಇದನ್ನ ಅವನು ವಿಡಿಯೋ ಮಾಡ್ಕೊಂಡು ಇಲ್ಲಿ ತೋರಿಸ್ತೀನಿ ನೋಡಿ. ಇದು ಮೋಸ್ಕರ ಅಂದ್ರೆ ಇದು ಅವನದೇ ನಂಬರು, ಮನುದು ನಂಬರು.
ಇದು 5ನೇ ತಾರೀಕು ಫೆಬ್ರವರಿ 2024ರಲ್ಲಿ
ಹೇಳಿ ಹೇಳಿ.
ನನಗೆ ಬ್ಲಾಕ್ ಮೇಲ್ ಮಾಡಿ, ಅಂದ್ರೆ ನೀನ್ ನನ್ನ ಜೊತೆ ಇರ್ಬೇಕು ಅಂತ ಅಂದ್ರೆ ನೀನ್ ವಿಡಿಯೋ ಮಾಡ್ಕೊಡ್ಲೇಬೇಕು ಅಂತ ಹಠ ಮಾಡಿ ನನಗೆ ಜೀವ ಬೆದರಿಕೆ ಹಾಕಿ, ಆಮೇಲೆ ನೀನ್ ನನ್ಗೆ ಬೇಕು ಅಂತ ಅಂದ್ರೆ ನನ್ಗೆ ವಿಡಿಯೋ ಮಾಡ್ಕೊಡು. ಅವ್ನ್ಗ ಅಪ್ಪಣ್ಣ ಕಂಡ್ರೆ ಅವ್ನು ಶೋಗ್ ಹೋಗೋದು ಇಷ್ಟ ಆಗ್ತಿರ್ಲಿಲ್ಲ. ಸೊ ಇವಳು ಶೋಗೆಲ್ಲ ಹೋಗ್ತಾಳ, ಅವ್ನ ಜೊತೆ ಹೋಗೋದೇ ಅವ್ನಿಗೆ ಇಷ್ಟ ಆಗ್ತಿರ್ಲಿಲ್ಲ. ಆ ಒಂದು ಹೊಟ್ಟೆ ಕಿಚ್ಚಿಗೆ ಅಪ್ಪಣ್ಣನ ಮೇಲೆ ಈ ತರ ವಿಡಿಯೋ ಮಾಡ್ತಾನೆ. ಮೇಲ್ ಮಾಡಿ ನನ್ನ ಹತ್ರ ಒಂದು ವಿಡಿಯೋ ಮಾಡ್ಕೊಟ್ಟಿದ್ದ, ನಾನು ಪಾಸ್ಟ್ ಇಟ್ಕೊಂಡು.
ಸಿದು ಸಂತ್ರಸ್ತೆ ಕೊಟ್ಟಂತಹ ಹೇಳಿಕೆ. ವಿಚಾರಣೆಯನ್ನ ಮುಗಿಸಿ ಹೊರಗೆ ಬಂದ ನಂತರದಲ್ಲಿ ಆಕೆ ಮಾತನಾಡಿರುವಂತದ್ದು, ಅಪ್ಪಣ್ಣ ಅನ್ನುವಂಥ ವ್ಯಕ್ತಿ ಜೊತೆಗೆ ನಾನು ಕಾರ್ಯಕ್ರಮಕ್ಕೆ ಹೋಗೋದನ್ನ ಈತ ಸಹಿಸಿಕೊಳ್ತಾ ಇರಲಿಲ್ಲ. ಆ ಕಾರಣದಿಂದ ಆತನ ಜೊತೆಗೆ ಕಾರ್ಯಕ್ರಮಕ್ಕೆ ಹೋಗಬಾರ್ದು ಅಂತ ಅನೇಕ ಬಾರಿ ಬ್ಲ್ಯಾಕ್ ಮೇಲ್ ಮಾಡಿದ ಜೊತೆಗೆ ವಿಡಿಯೋಗಳನ್ನ ಮಾಡಿಕೊಡು ಮಾಡಿಕೊಡು ಅಂತ ಪೀಡಿಸ್ತಾ ಇದ್ದ. ನನಗೆ ಕುಡಿಸಿ ಡ್ರಿಂಕ್ಸ್ ಮಾಡಿಸಿ ಹೀನಾಯವಾಗಿ ನಡೆಸ್ಕೊಂಡಿದ್ದಾನೆ. ನಾನು ವಿಡಿಯೋ ಕೂಡ ಮಾಡಿಕೊಟ್ಟಿದ್ದೀನಿ. ನನಗೆ ಜೀವ ಬೆದರಿಕೆಯನ್ನು ಹಾಕಿದ್ದ. ಮೊನ್ನೆ ಶನಿವಾರ ತಾನೇ ನನಗೆ ಕ್ರೂರವಾಗಿ ನಡೆಸ್ಕೊಂಡಿದ್ದಾನೆ. ಹಾಗಾಗಿ ಇದೆಲ್ಲವೂ ಕೂಡ ಎಲ್ಲೇ ಮೀರಿ ಮಿತಿ ಮೀರ್ತಾ ಇರೋ ಕಾರಣ ನಾನೀಗ ಕಂಪ್ಲೇಂಟ್ ಕೊಟ್ಟಿದ್ದೀನಿ, ಅಂದ್ರೆ ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ದೀನಿ ಅಂತ ಸಂತ್ರಸ್ತೆ ಹೇಳಿರೋದು.
ಕಾನೂನು ರೀತಿಯಿಂದ ಏನೇನು ಉತ್ತರ ಕೊಡ್ಬೇಕೋ ಅದೆಲ್ಲ ನಾವು ಕೊಡ್ತೀವಿ ಸರ್. ಎಲ್ಲ ಬಂದು ಸಿನಿಮಾ ನೋಡಿ, ಸಿನಿಮಾ ನೋಡಿ ಅಷ್ಟೇ ಸರ್ ನಾನು ಕೇಳ್ಕೊಳ್ಳೋದು. ಸಿನಿಮಾ ನೋಡಿ, ತುಂಬಾ ಕಷ್ಟಪಟ್ಟು ಶ್ರಮ ಮಾಡಿ 3 ವರ್ಷ ಸತತವಾಗಿ ಮಾಡಿರೋಂಥ ಮೂವಿ. ಜನಕ್ಕೆ ಮೋಸ ಆಗಲ್ಲ. ನೀವು ಎಷ್ಟೇ ದುಡ್ಡು ಕೊಟ್ಟಿರ್ತೀರ ಅದಕ್ಕೆ ಮೋಸ ಆಗಲ್ಲ. ಕುತ್ಕೊಂಡು ಫ್ಯಾಮಿಲಿ ಸಮೇತವಾಗಿ ಮೂವಿ ನೋಡ್ಬೋದು. ಬಂದು ಎಲ್ಲ ನೋಡಿ ಪ್ರೋತ್ಸಾಹ ಮಾಡಿ. ನಮ್ಮನೆಯವ್ರನ್ನ ಬೆಳೆಸಿದೀರಾ, ಹಾರೈಸಿದ್ರ ಎಲ್ಲ ಟೈಮಲ್ಲೂ. ಈ ಟೈಮಲ್ಲಿ ಕೈ ಬಿಡ್ಬೇಡಿ. ಎಲ್ಲ ಬಂದು ಕೈ ಮುಗ್ದು ಕೇಳ್ಕೊತೀನಿ, ಬಂದು ಸಿನಿಮಾ ನೋಡಿ. ವೈಯಕ್ತಿಕವಾಗಿ ಇರ್ಲಿ, ನಾವು ಕಾನೂನು ರೀತಿಯಿಂದ ಏನೇನ್ ಕೊಡ್ಬೇಕೋ ಅದೆಲ್ಲ ನಾವು ಕೊಡ್ತೀವಿ. ತಪ್ಪು.
ಚಿತ್ರದುರ್ಗ, ಚಿಕ್ಕಮಗಳೂರು ಜಿಲ್ಲೆಗಳ ಗಡಿ ಗ್ರಾಮಗಳ ಜನರಿಗೆ ಬಸ್ ವ್ಯವಸ್ಥೆನೇ ಇಲ್ಲ. ಸರ್ಕಾರ ಶಕ್ತಿ ಯೋಜನೆ ಮೂಲಕ ಮಹಿಳೆಯರಿಗೆ ಶಕ್ತಿ ತುಂಬಿದ್ರೂ ಕೂಡ ಈ ಗ್ರಾಮದ ಜನ ಬಸ್ ಹತ್ತೋದಕ್ಕೆ 38 ಕಿಲೋಮೀಟರ್ ಪ್ರಯಾಣ ಮಾಡಬೇಕು. ಚಿಕ್ಕಮಗಳೂರು ಜಿಲ್ಲೆಯ ಗಡಗಿರಿಯಾಪುರ ಗ್ರಾಮದಲ್ಲಿ ಮೂಲಭೂತ ಸೌಲಭ್ಯಗಳು ಮರೀಚಿಕೆಯಾಗ್ಬಿಟ್ಟಿವೆ. ಈ ಸಮಸ್ಯೆ ಬಗ್ಗೆ ನಮ್ಮೂರಲ್ಲಿ News18 ಕಾರ್ಯಕ್ರಮದಲ್ಲಿ ತೋರಿಸ್ತೀವಿ ನೋಡಿ.
ನಿಮ್ಮ ಮನೆ ಮನೆ ಬಾಗಿಲಿಗೂ News18 ಬಂದಿದೆ. ನಿಮ್ಮ ಸಮಸ್ಯೆಗಳನ್ನು ಕೇಳೋದಕ್ಕೆ, ನಿಮ್ಮ ಸಮಸ್ಯೆಗಳಿಗೆ ಧ್ವನಿಯಾಗೋದಕ್ಕೆ, ಸಂಬಂಧಪಟ್ಟಂಥವ್ರಿಗೆ ನಿಮ್ಮ ಸಮಸ್ಯೆಯನ್ನು ತಿಳಿಸೋದಕ್ಕೆ, ಈ ಮೂಲಕವಾಗಿ ನಿಮ್ಮ ಊರಿಗೆ ಆಗಬೇಕಾದಂತಹ ಬೆಳವಣಿಗೆ ಹಾಗೂ ಅಭಿವೃದ್ಧಿಯನ್ನು ಕಾಣುವಂಥ ನಿಟ್ಟಿನಲ್ಲಿ ನಾವು ಬಂದಿದ್ದೀವಿ. ಇದುವೇ ಇವತ್ತಿನ ವಿಶೇಷ ನಮ್ಮೂರಲ್ಲಿ News18.
ಇವತ್ತು ನಾನು ಚಿಕ್ಕಮಗಳೂರು ಜಿಲ್ಲೆಯ ಅಜ್ಜಂಪುರ ತಾಲೂಕಿನ ರಂಗಾಪುರ ಅನ್ನುವಂಥ ಒಂದು ಗ್ರಾಮಕ್ಕೆ ಬಂದಿದ್ದೀನಿ. ಇದು ಚಿತ್ರದುರ್ಗ ಮತ್ತು ಚಿಕ್ಕಮಗಳೂರಿನ ಮಧ್ಯೆ ಇರುವಂಥ ಒಂದು ಗಡಿ ಗ್ರಾಮ. ಇದುವರೆಗೂ ಕೂಡ ಈ ಒಂದು ಗ್ರಾಮಕ್ಕೆ ಯಾವುದೇ ಒಂದು ಗೌರ್ಮೆಂಟ್ ಬಸ್ನ ಒಂದು ಫೆಸಿಲಿಟಿಯನ್ನು ಕೂಡ ಸರ್ಕಾರ ಮಾಡಿಕೊಟ್ಟಿಲ್ಲ. ಸಾಕಷ್ಟು ಬಾರಿ ಹೋಗಿ ಮನವಿಯನ್ನ ಮಾಡ್ತಾರೆ, ಆದರೆ ಯಾವುದೇ ಜನಪ್ರತಿನಿಧಿಯಾಗಿರ್ಬೋದು, ಯಾವುದೇ ಅಧಿಕಾರಿಗಳಾಗಿರ್ಬೋದು ಇವರ ಒಂದು ಮನವಿಗೆ ಸ್ಪಂದಿಸ್ತಾ ಇಲ್ಲ ಅನ್ನುವಂಥ ಒಂದು ಆರೋಪವನ್ನ ಈ ಒಂದು ರಂಗಾಪುರ ಗ್ರಾಮದ ಜನ ಮಾಡ್ತಾ ಇರುವಂಥದ್ದು. ಖುದ್ದಾಗಿ ಈ ಒಂದು ಬಸ್ನ ಸಮಸ್ಯೆ ಎಷ್ಟು ವರ್ಷಗಳಿಂದ ಇದೆ, ಯಾರಿಗೆಲ್ಲ ಮನವಿಯನ್ನ ಮಾಡಿದ್ರು ಅನ್ನುವಂಥದ್ರ ಬಗ್ಗೆ ಮಾತನಾಡೋದಕ್ಕೆ ಈ ಒಂದು ರಂಗಾಪುರದ ಗ್ರಾಮದ ಜನರಿಗೆ ನಮ್ಮ ಜೊತೆ ಇದ್ರೆ ಅವ್ರನ್ನೇ ಕೂಡ ನಾನು ಮಾತನಾಡಿಸ್ತೀನಿ. ಸರ್, ಮೊದಲನೇದಾಗಿ ಬಸ್ನ ಒಂದು ವ್ಯವಸ್ಥೆಯನ್ನೇ ಕಾಣದಂತಹ ಊರು ಅಂತ ಕೇಳ್ಪಟ್ವಿ ಸರ್.
ಹೌದು, ಇಲ್ಲಿವರೆಗೂ ಬಸ್ಸಿನ ವ್ಯವಸ್ಥೆ ಇಲ್ಲ.
ಇಲ್ಲಿವರೆಗೂ ಬಸ್ ಅನ್ನುವಂಥದ್ದೇ ಬಂದಿಲ್ಲ.
ಇಲ್ಲಿವರೆಗೂ ಬಸ್ಸಿನ ವ್ಯವಸ್ಥೆ ಯಾವುದೇ ಥರದ್ದು KSRTC ಬಸ್ಸಿನ ವ್ಯವಸ್ಥೆ ಇಲ್ಲ. ಕಳೆದ ಸರ್ಕಾರದಲ್ಲಿ ಮನವಿ ಮಾಡಿದ್ವಿ, ಅದ್ರ ಕೆಳಗಿನ ಕಳೆದ ಸರ್ಕಾರದಲ್ಲಿ ಮನವಿ ಮಾಡಿದ್ವಿ ಕೂಡ ಯಾವುದೂ ಕೂಡ ಸ್ಪಂದನೆ ಆಗಿಲ್ಲ. ಇಲ್ಲಿವರೆಗೂ ಕೂಡ ಮತ್ತೆ ಹೋಗಿ ಮನವಿ ಸಲ್ಲಿಸಿದ್ರು ಕೂಡ ಯಾವುದೇ ರೀತಿ ಗಮನ ಹರಿಸಿಲ್ಲ ಅದು ಸಂಬಂಧಪಟ್ಟ ಅಧಿಕಾರಿಗಳು.
ಇದುವರೆಗೂ ಯಾರಿಗೆಲ್ಲ ಹೋಗಿ ಮನವಿಯನ್ನ ಕೊಟ್ಟಿದ್ದೀರಿ ಸರ್ ನೀವಂತ?
ಮಾನ್ಯ ಶಾಸಕರು, KSRTCಗೆ ವಿಭಾಗಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೆಲ್ಲ ಮನವಿ ಪತ್ರ ಕೊಟ್ಟಿದ್ದೀವಿ. ಯಾವುದೇ ಕಡೆ ಸ್ಪಂದನೆ ಆಗಿಲ್ಲ. ಊರಿಗೆ ಯಾರೂ ಕೂಡ ಬಂದು ವಿಚಾರಣೆ ಮಾಡಿಲ್ಲ.
ಅಂದ್ರೆ ಪ್ರೈವೇಟ್ ಬಸ್ಸಸ್ ಏನಾದರೂ ಇದೆಯಾ ಹಾಗೆ ಅಂತ?
ಪ್ರೈವೇಟ್ ಬಸ್ಸಸ್ ಬರ್ತಾ ಇದೆ ಸರ್, ಸಿದ್ದರಾಮೇಶ್ವರ ಅಂತೇಳಿ ಸುಮಾರು ವರ್ಷಗಳಿಂದ ಬರ್ತಾ ಇದೆ ಅದು. ಅದು ಬಿಟ್ಟರೆ ಅದು ಬೆಳಿಗ್ಗೆ 8 ಗಂಟೆಗೆ ಬಿಟ್ಟಿದ್ದು ರಾತ್ರಿ 10 ಗಂಟೆ ಬರುತ್ತೆ. ಮಧ್ಯಾಹ್ನದ ಯಾವುದೇ ರೀತಿ ಬಸ್ಸಿನ ವ್ಯವಸ್ಥೆ ಇಲ್ಲ. ಸುಮಾರು ಇಲ್ಲಿ ವೃದ್ಧರು ತುಂಬ ಜನ ಇದ್ದಾರೆ. ವೃದ್ಧರಿಗೆ ಆಸ್ಪತ್ರೆಗೆ ಹೋಗೋಕ್ಕೆ ವ್ಯವಸ್ಥೆ ಸರಿಯಾದ ವ್ಯವಸ್ಥೆ ಇಲ್ಲ. ಅವರು ಸ್ವಂತ ವೆಹಿಕಲ್ ಮಾಡ್ಕೋಬೇಕು ಅಥವಾ ಬಾಡಿಗೆ ವೆಹಿಕಲ್ ಮಾಡ್ಕೊಂಡು ಹೋಗಬೇಕು. ತಕ್ಷಣ ಫೋನ್ ಮಾಡಿದ್ರೆ ಬರೋದು ಕಷ್ಟ. ಅಥವಾ ಯಾರಿಗೆ ಪೇಷಂಟ್ಗಳಿಗೆ ಬೇಕು ಅಂದರೆ ಹಾಸ್ಪಿಟ್ಲ್ ವ್ಯವಸ್ಥೆ ಇಲ್ಲ. ಕಳೆದ ಬಾರಿ ಆಸ್ಪತ್ರೆಗೆ ಮನವಿ ಸಲ್ಲಿಸಿದ್ವು, ಅದಾಗಲಿಲ್ಲ. ಮತ್ತು ತುಂಬ ಥರದ ಪಶುಗಳಿದ್ದಾವೆ. ಪಶು ಆಸ್ಪತ್ರೆಯನ್ನು ಒಂದು ಕಟ್ಸ್ಕೊಡ್ರಿ ಅಂತಂದ್ರೆ ಅದು ಆಗ್ತಾ ಇಲ್ಲ. ಈಗ ಕೆರೆಗಳು ಭದ್ರಾ ಮೇಲ್ದಂಡೆ ಯೋಜನೆಯಲ್ಲಿ ಸುಮಾರು ಕಳೆದ ಬಾರ 5 ವರ್ಷದಲ್ಲೇ ನಾವು ಮನವಿ ಮಾಡಿದ್ವಿ. 18 ಕೆರೆಗಳನ್ನು ಶಿವನಿ ಹೋಬಳಿಲಿ ಸೇರ್ಪಡೆ ಮಾಡೋಂಥ ಸಂದರ್ಭದಲ್ಲಿ ಬೊಮ್ಮಾಯಿಯವ್ರ ಸರ್ಕಾರ ಇದ್ದಂಥ 2 ಸತಿ ಮನವಿ ಸಲ್ಲಿಸೋಂಥ ಸಂದರ್ಭದಲ್ಲಿ ಪುನೀತ್ ರಾಜ್ಕುಮಾರ್ ಮರಣ ಹೊಂದ ಸಂದರ್ಭ ನಾವು ಸಲ್ಲಿಸೋಕ್ಕಾಗಲಿಲ್ಲ. ಈ ಸರ್ಕಾರ ಬಂದು ಈಗ 2 ಗಿರಿಯಾಪುರ ಮತ್ತು ಗಡಿರಂಗಾಪುರ ಸೇರ್ಪಡೆ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಬಟ್ ಅದು ಯಾವುದೇ ರೀತಿ ಗಮನ ಆಗಿರೋದು ನಮ್ಮ ಗಮನಕ್ಕೆ ಬಂದಿಲ್ಲ.
ಸರ್, ಇವ್ರು ಹೇಳ್ತಾ ಇದ್ರು ಸರ್, ಸಾಕಷ್ಟು ಬಾರಿ ಹೋಗಿ ಮನವಿ ಮಾಡಿದ್ದೀವಿ, KSRTCಯ ಅಧಿಕಾರಿಗಳಿಗಾಗಿರ್ಬೋದು, ಶಾಸಕರಿಗಾಗಿರ್ಬೋದು ಮನವಿ ಮಾಡಿದ್ದೀವಿ, ಆದರೂ ಯಾವುದೇ ಪ್ರಯೋಜನ ಇಲ್ಲ ಅಂತ.
ಯಾವುದಾಗಿಲ್ಲ.
ಒಂದು ವೇಳೆ ನೀವೇನಾದ್ರೂ ಈಗ ಬಸ್ನೇ ನಂಬ್ಕೊಂಡು ಬಸ್ನ ಹತ್ವೇ ಹೋಗ್ಬೇಕಂದ್ರೆ ಎಷ್ಟು ದೂರ ನಡ್ಕೊಂಡು ಹೋಗ್ಬೇಕು ಇಲ್ಲಿಂದ ಅಂತ?
ನಾವು 8 ಕಿಲೋಮೀಟ್ರು 7 ಕಿಲೋಮೀಟ್ರು ಹೋಗ್ಬೇಕು.
ಹೋಗ್ಬೇಕು.
7 ಕಿಲೋಮೀಟ್ರ್ ನಡ್ಕೊಂಡು ಹೋಗ್ಬೇಕು, ಬಸ್ಸಿಲ್ಲ.
ಎಷ್ಟು ಜನಸಂಖ್ಯೆ ಎಷ್ಟಿದೆ ಸರ್ ನಿಮ್ಮೂರಲ್ಲಿ?
ನಮ್ಮ ಸಾವಿರ ಮೇಲೆ
1,000 ಜನ ಮೇಲಿದ್ದಾರೆ.
1000ದ ಮೇಲೆ ಇದ್ದಾರೆ. ಈಗ ಓಟ್ ಕೇಳಕ್ಕೆ ಅಂತ ಬರ್ತಾರಲ್ಲ ಸರ್, ಆ ಟೈಮ್ನಲ್ಲಿ ಹೇಳಿದಿರಾ ಸ್ವಾಮಿ ನೀವೇನೋ ಬಂದಿದ್ದೀರಿ, ಬಟ್ ನಾವು ಎಲ್ಲಾದ್ರೂ ಓಡಾಡ್ಬೇಕಂದ್ರೆ ಬಸ್ ಇಲ್ಲ ಅಂತ?
ನಮಗೆ ಬೇಕಾದ ಸಹಾಯ ಕೇಳಿದ್ವಿ, ಆದ್ರೂ ಮಾಡ್ತೀವಿ ಮಾಡ್ತೀವಿ ನಾವು ಮಾಡ್ತೀವಿ, ನಿನ್ನೊಬ್ರು ಮಾಡ್ತಾರೆ ಅಂತ ಬರೀ ಇದೇ ಕತೆ ಹೇಳ್ತಾ ಇದ್ದಾರೆ,
ಹಾಂ ಹಾಂ ಮಾಡ್ತಿಲ್ಲ.
ಏನೂ ಆಗಿಲ್ಲ.
ಮಾಡ್ತಾ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಕೊಟ್ಟು ಹೋಗ್ತಾರೆ. ಆ ಟೈಮ್ನಾಗ ಬರೋದು, ನಾವು ಮಾಡ್ತೀವಿ, ನಮ್ಮನ್ನು ಗೆಲ್ಲಿಸ್ರಿ, ಹಾಗೆ ಹಾಗೆ ಅಂತ ಹೇಳೋದು.
ಏನ್ ಯಜಮಾನ್ರೆ, ಬರೀ ಬಸ್ ಒಂದೇನಾ, ಇನ್ನು ಬೇರೆ ಸಮಸ್ಯೆ ಇದೆಯಾ ಇಲ್ಲಿ?
ಅಯ್ಯೋ, ಸಮಸ್ಯೆ ಅಂದರೆ ನಡ್ಕೊಂಡು ಹೋಗೋದು ನಡ್ಕೊಂಬರೋದೇ ಭಾರಿ ಕನಿ ಕಷ್ಟ ಇಲ್ಲಿ. ಅದಕ್ಕೋಸ್ಕರ
ಎಷ್ಟು ದೂರ ನಡ್ಕೊಂಡು ಹೋಗ್ಬೇಕು ಬಸ್ ಬೇಕು ಅಂದ್ರೆ?
10 ಕಿಲೋಮೀಟ್ರ್ ಅಂತೂ ಕಾಯಮ ನಡ್ಕೊಂಡೇ ಹೋಗ್ಬೇಕು, ಅದ್ರೊಳಗಿಲ್ಲ ಇಲ್ಲಿ.
ಪ್ರೈವೇಟ್ ಬಸ್ಗೆ ಹೋಗ್ಬೇಕಿಲ್ಲ ಅಂದ್ರೆ?
ಹ್ಞೂ, ಪ್ರೈವೇಟ್.
ಒಂದೇ ಬೆಳಿಗ್ಗೆ ಮಾತ್ರ ಬರೋದು?
ಬೆಳಿಗ್ಗೆ ಅದು 8 ಗಂಟೆ ಹೊತ್ತು ಮತ್ತು ರಾತ್ರಿ 10 ಗಂಟೆಗೆ ಬರೋದು. ಮತ್ತಿಲ್ಲ, ಬಸ್ ಇಲ್ಲ, ಏನೂ ಇಲ್ಲ. ಆಮೇಲೆ ಈ ಸೈಕಲ್ ಇವು ಇದು ಬೈಕ್ ಇಲ್ದಾರು ಯಾವನಾರ ಬಾಡಿಗೆ ತಗೊಂಬಂದು ನಡ್ಕೊಂಡು ಹೋಗ್ಬೇಕು, ನಡ್ಕೊಂಬರ್ಬೇಕು.
ಈ ರೋಡುಗಳು ನೋಡಿವಿ, ರೋಡ್ ತುಂಬಾ ಚೆನ್ನಾಗಿದಾವಲ್ಲ ನಿಮ್ಮೂರಿಗೆ?
ರೋಡ್ ಚೆನ್ನಾಗಿದೆ,
ಹಾ
ಚೆನ್ನಾಗಿಲ್ಲ ಸ್ವಾಮಿ.
ಚೆನ್ನಾಗಿ ಎಲ್ಲಿ ಅದಾವೆ ಎಲ್ಲ ಚೆನ್ನಾಗಿಲ್ಲ ರೋಡನ್ನು.
ಹಾ ಹಾ ಸರ್, ಈಗ ಒಂದ್ ವೇಳೆ ತೀರಾ ಎಮರ್ಜೆನ್ಸಿ ಅಂತ ಬಂದಾಗ ಬಸ್ಸಸ್ ಇಲ್ಲ, ಬಸ್ಸಸ್ ಅವೈಲಬಿಲಿಟಿ ಇದ್ರೆ ಪಾಪ ಬಸ್ಗೆ ಇಮಿಡಿಯೇಟ್ ಆಗಿ ಹೋಗ್ಬೋದು. ನೀವು ಆಟೋನೋ ಯಾವ್ದಾದ್ರು ಬಾಡಿಗೆ ವೆಹಿಕಲ್ನ ಮಾಡ್ಕೊಳ್ಬೇಕು. ಬಾಡಿಗೆ ಎಷ್ಟು ಕೇಳ್ತಾರೆ ಅಂತ ಇಲ್ಲಿಂದ ಏನಾದ್ರು ನಿಮ್ಮ ತಾಲ್ಲೂಕ್ಗೆ ಹೋಗ್ಬೇಕಂದ್ರು?
ಇಲ್ಲಿಂದ ಬರೀ ಬಸ್ ಸ್ಟ್ಯಾಂಡ್ಗೆ ಹೋಗ್ಬೇಕು ಅಂದ್ರೆ 300-400 ರೂಪಾಯಿ ಕೇಳ್ತಾರೆ.
ಹಾ
ಓ ಆಗಲ್ಲ
ಇಲ್ಲೇ ಬಸ್ ಸ್ಟ್ಯಾಂಡ್ಗೆ ಹೋಗ್ಬೇಕು ಅಂದ್ರೆ, ಇನ್ನು ಆ ಒಂದು ಆಸ್ಪತ್ರೆಗೆ ಹೋಗ್ಬೇಕು ಅಂತಂದರೆ 500, 600, 1000 ರೂಪಾಯಿ ಕೊಡಬೇಕು.
ಹಾ, ಎಲ್ಲಿಗೆ ಹೋಗ್ಬೇಕು?
ಎಲ್ಲಿ ಬಡವರು ಈಗ 1000 ರೂಪಾಯಿ ಗಟ್ಟಲೆ ಕೊಡೋಕ್ಕೆ ಆಗಲ್ಲ.
ಹಾ,
ಶಿವನೇ
ಶಿವನಿಗೆ ಹೋಗ್ಬೇಕು, ಅದು ಪ್ರಥಮ ಚಿಕಿತ್ಸೆ ಅಂತ ಅಲ್ಲಿಗೆ ಹೋಗ್ಬೇಕು.
ಶಿವನಿಗೆ ಹೋಗ್ಬೇಕಂತ. ಹ್ಮ್ ಹ್ಮ್
ಇಲ್ಲ ಅಜ್ಜಾಂಪುರ ತರೀಕೆರೆ ಹೋಗ್ಬೇಕು ಅಂದರೆ 2000, 3000 ರೂಪಾಯಿ ಕೊಡಬೇಕು.
3000.
ಹ್ಮ್
ಹಿಂಗಾಗಿ ಭಾರಿ ಕಷ್ಟ ಐತೆ ಈಗ ಎಲ್ಲ. ಈ ವೃದ್ಧರಿಗೆ ಎಲ್ಲೆಲ್ಲಿಗೆ ಹೋಗ್ಬೇಕು, ಯಾವುದಕ್ಕೂ ಒಂದು ವೆಹಿಕಲಿಂದು ಸೌಕರ್ಯ ಇಲ್ಲ.
ಹ್ಮ್ ಹ್ಮ್
ಬಸ್ಸಿನ ಕನ್ವೀನಿಯಂಟ್ ಇಲ್ಲದಕ್ಕೆ ಭಾಳ ಕಷ್ಟ ಐತೆ.
ಸರ್, ಇವ್ರು ಹೇಳ್ತಾ ಇರೋಂಥದ್ದು ಸರ್, ಯಾವುದೇ ಫೆಸಿಲಿಟಿ ಇಲ್ಲ. ಇಲ್ಲಿಂದ ಶಿವನಿಗೆ ಹೋಗ್ಬೇಕು ಅಂತಂದ್ರೆ ಯಾವ್ದು ಆಟೋ ಕೇಳಿದ್ರೆ 200ರಿಂದ 300 ರೂಪಾಯಿ ಕೇಳ್ತಾರೆ. ಅಜ್ಜಂಪುರಕ್ಕೆ ಹೋಗ್ಬೇಕಂದ್ರೆ ಒಂದು 600-700 ರೂಪಾಯಿ ಕೇಳ್ತಾರೆ. ಹೆಂಗೆ ನಾವು ತಗೊಂಡ್ ಬಂದು ಕೊಡಬೇಕು ಅಂತ?
ಹೆಂಗೆ ತೊಗೊಂಬಂದು ಕೊಡಬೇಕು ಅಂದರೆ ಒಂದು ಬಸ್ ಏನಾರು ವ್ಯವಸ್ಥೆ ಮಾಡಿ ಕಳಿಸ್ಕೊಡ್ಬೇಕು ಸರ್ಕಾರ.
ಹಾಂ
ಆವಾಗ ಜನಗಳಿಗೆ ಹೋಗೋಕ್ಕೆ ಅನುಕೂಲ ಆಗುತ್ತೆ.
ಅಲ್ಲ ಸರ್, ಪ್ರತಿಯೊಂದು ಹಳ್ಳಿಯಲ್ಲೂ ನಾವು ನೋಡ್ದಂಗೆ ಅಟ್ಲೀಸ್ಟ್ ಒಂದೋ ಎರಡೋ ಬಸ್ ಆದರೂ ಬರುತ್ತೆ. 1 ಅವರ್ 2 ಅವರ್ ಲೇಟ್ ಆದರೂ ಬಸ್ ಬರುತ್ತೆ ಅನ್ನೋಂಥ ಹೋಪ್ಸಲ್ಲಿ ಇರ್ತಾರೆ. ಬಟ್ ನೀವು ಹೋಪ್ಸು ಇಲ್ವಲ್ಲ ಈ ಬಸ್.
ಬಸ್ಸೇ ಇಲ್ವಲ್ಲ, ಬಸ್ಸಿಗೆ ಕನ್ವೀನಿಯೆಂಟೇ ಇಲ್ವಲ್ಲ. ಆವಾಗಿಂದಲೂ ಯಾರು ಮನವಿ ಮಾಡಿದ್ರು ಇಲ್ಲ. ಶಾಸಕರು ಬರ್ತಾರೆ, ಎಲೆಕ್ಷನ್ ಟೈಮಲ್ಲಿ ಎಲ್ಲ ಮಾಡ್ಕೊತಾರೆ, ಹೋಗ್ತಾರೆ, ಬರ್ತಾರೆ.
ನೋಡ್ತಾರೆ.
ನೀರಿನ ವ್ಯವಸ್ಥೆ ಇಲ್ಲ, ಶುದ್ಧಗಂಗದ ನೀರಿನ ವ್ಯವಸ್ಥೆನೂ ಕೂಡ ಇಲ್ಲ.
ಹ್ಮ್ ಹ್ಮ್ ಜಲ್ ಜೀವನ್ ವ್ಯವಸ್ಥೆ
ಇವಾಗ ಆಗಿದೆ, ಜಲ್ ಜೀವನ್ ಆಗಿದೆ ಸರ್, ಇನ್ನೂ ಮಾಡಿಲ್ಲ, ರನ್ನಿಂಗ್ ಇಲ್ಲ ನೀವು.
ಜಲ್ ಜೀವನ ವ್ಯವಸ್ಥೆ ಆಗಿದೆ, ಇನ್ನು ಅದಿನ್ನೂ ರನ್ನಿಂಗ್ ಆಗಿಲ್ಲ ಇನ್ನೂ.
ಹ್ಮ್
ಟವರು ಇಲ್ಲ ಸರ್ ನಮ್ಮೂರಿನ, ಟವರು ಇಲ್ಲ ನಮ್ಮೂರಿಗೆ, ಟವರ್ ವ್ಯವಸ್ಥೆನೂ ಇಲ್ಲ.
ಹಿಂಗೆಲ್ಲ ಇದೆ ಇಲ್ಲಿ ಜನಗಳು.
ಕುಡಿಯೋ ಮೊದಲೇ ನಮ್ಮದು ಒಂದು ಸ್ವಲ್ಪ ಬಡ ಭೂಮಿ, ಹಂಗಾಗಿ ನೀರಿಂದು ಸಮಸ್ಯೆ, ಕುಡಿಯೋ ನೀರಿಂದು ಸಮಸ್ಯೆ ಇಲ್ಲಿ.
ಹ್ಮ್ ಹ್ಮ್
ಹಂಗಾಗಿ ನಮಗೆ ತುಂಬ ಒಂದು ಸ್ವಲ್ಪ ಕಷ್ಟ ಆಗ್ತಾದೆ ಎಲ್ಲರಿಗೂ, ಈ ಊರು ಜನಗಳಿಗೆಲ್ಲನೂ ತುಂಬಾ ಕಷ್ಟ.
ಹ್ಮ್ ಈಗ ನಿಮ್ಮೂರಿಂದ ಈ ಸ್ಟೂಡೆಂಟ್ಸ್ ಇರ್ತಾರೆ, ಯಾವುದು ಕಾಲೇಜ್ಗೆ ಹೋಗುವಂಥವ್ರು
ಹೌದು ಸರ್,
5-6 ಕಿಲೋಮೀಟರ್
ಅಥವಾ ಹೊರಗಡೆ ಹೋಗುವಂಥವ್ರು, ಕೆಲಸ ಕಾರ್ಯಗಳಿಗೆ ಹೋಗುವಂಥವ್ರು, ಅವ್ರು ಹೆಂಗೆ ಹೋಗ್ತಾರೆ ಮತ್ತೆ ಅಂತ?
5 ಕಿಲೋಮೀಟರ್ 10 ಕಿಲೋಮೀಟರ್ ಕಷ್ಟ, ನಡ್ಕೊಂಡು ಹೋಗ್ತಾರೆ ಸ್ವಾಮಿ, ನಡ್ಕೊಂಡು ಹೋಗ್ಬಿಡ್ತಾರೆ. ಬೆಳಗ್ಗೆ 8 ಗಂಟೆಗೆ ಹೋಗೋದು ಕಷ್ಟ ಇರ್ತೈತೆ ಅವ್ರಿಗೆ.
ಹ್ಮ್
ಸಂಜೆ ಬರೋದು, ಮಧ್ಯಾಹ್ನ ಬರೋದು, ಅವರು half an hour students, PUC college ಸ್ಟೂಡೆಂಟ್ಗಳಿಗೆಲ್ಲ ತೊಂದರೆ ಆಗುತ್ತೆ.
ಹ್ಮ್
ಹಂಗಾಗಿ ಸ್ವಲ್ಪ ಮಾನ್ಯ ಶಾಸಕರಿಗೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿ ಮಾಡ್ತಾ ಇದ್ದೀವಿ, ನಮ್ಗೊಂದು ಮಧ್ಯಾಹ್ನ ಟೈಮಲ್ಲಿ ಒಂದು ಬಸ್ ಬಿಡೋಕ್ಕೆ ವ್ಯವಸ್ಥೆ ಮಾಡಲಿ ಅಂತೇಳಿ ದಯವಿಟ್ಟು ಕೇಳ್ಕೊತಿದ್ದೀವಿ ಅವ್ರ ಹತ್ರ.
ಹ್ಮ್ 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 ಸರ್, ಈಗ ಒಂದು ಅರ್ಧ ಕಿಲೋಮೀಟ್ರ್ 1 ಕಿಲೋಮೀಟ್ರ್ ಆದರೆ ಅಟ್ಲೀಸ್ಟ್ ಬಿಡಪ್ಪ ಹೋಗಿ ಬರ್ಬೋದು ಅನ್ಬೋದು. ನೀವು ಯಾವುದೇ ಒಂದು ಬಸ್ ಬೇಕು ಅಂತಂದರೆ ಇಲ್ಲಿಂದ 8 ಕಿಲೋಮೀಟ್ರ್ ನಡಿಬೇಕು ಅಂತ ಕೇಳ್ಪಟ್ವಿ. ಅಲ್ಲ, ಈ ವಯಸ್ಸಾದಂಥವ್ರು ಇರ್ತಾರೆ, ಪುಟ್ ಪುಟ್ ಮಕ್ಕಳು, ಕಾಲೇಜ್ಗೆ ಹೋಗುವಂಥ ಮಕ್ಕಳು ಇರ್ತಾರೆ. ಕಾಲೇಜಿಗೆ ತಡ ಆಯಿತು ಅಂತಂದರೆ ಅಟೆಂಡೆನ್ಸ್ ಶಾರ್ಟೇಜು, ಎಕ್ಸಾಮ್ ಮೇಲೆ ಹೊಡ್ತಾ, ಅದೆಲ್ಲ ಇಷ್ಟೆಲ್ಲ ಸಮಸ್ಯೆಗಳು ಅಧಿಕಾರಿಗಳು ಕಾಣ್ತಿಲ್ವಾ ಅಂತ?
ಇಲ್ಲ ಸರ್, ಅವರೆಲ್ಲ ಹೇಳಿದ್ರು ಹ್ಞೂ ಅಂತಾರೆ, ಅದು ಗಮನಕ್ಕೆ ತಗೊಳೋದೇ ಇಲ್ಲ. ಎಲ್ಲರೂ ಯಾರು ಎಷ್ಟೇ ಅರ್ಜಿ ಕೊಟ್ಟರು ಅದಕ್ಕೆ ಯಾರೂ ಸ್ಪಂದಿಸಲ್ಲ. ಹೇಳ್ತಾರೆ ಹ್ಞೂ ಆಯ್ತಪ್ಪ ನೋಡೋಣ ಮಾಡೋಣ ಅಂತಾರೆ, ಮುಂದಿಂದ ಯಾವುದು ಕ್ರಮ ತಗೊಂತಾನೆ ಇಲ್ಲ. ತಗೊಳೋದು ಅವ್ರದ್ದು ಲಕ್ಷಣನೂ ಕಾಣ್ತಾ ಇಲ್ಲ. ಬರೀ ಹೇಳ್ತಾರೆ, ಇದು ಮಾಡ್ತಾರೆ. ಎಷ್ಟೋ ಜನ ಈಗ ಆಸ್ಪತ್ರೆಗೆ ಹೋಗ್ಬೇಕಾದ್ರೆ ನಮ್ಮ ಕಣ್ಣೆದುರಿಗೆ ನಮ್ಮವೇನೋ ವೆಹಿಕಲ್ ಇದಾವೆ, ಹೋಗ್ತೀವಿ ಬರ್ತೀವಿ. ಇಲ್ದಂಥವ್ರು ಅಮಾಯಕರು ಅವ್ರು ಏನು ಮಾಡಬೇಕು?
ಏನು ಹೇಳ್ತೀರಮ್ಮ ನೀವು?
ಗೆದ್ಮೇಲೆ ಎಲ್ಲರದು ಅಷ್ಟೇ ಸರ್. ಎಲ್ಲರೂ ನಾವು ಮಾಡ್ತೀವಿ ಮಾಡ್ತೀವಿ ಅಂತಾರೆ. ಆಮೇಲೆ ಗೆದ್ಮೇಲೆ ಆಮೇಲೆ ಅಲ್ಲೆಲ್ಲಾರು ಸಿಗ್ತಾ ಕೇಳಿದ್ರೆ ಹ್ಞೂ ಮಾಡ್ತೀವಿ, ಮುಂದಿನ ತಿಂಗಳು ಮಾಡ್ತೀವಿ, ಅವ ಮಾಡ್ತೀವಿ ಇವ ಮಾಡ್ತೀವಿ ಅಂತಾರೆ. ಮಾಡೋದಿಲ್ಲ, ಏನೂ ಇಲ್ಲ, ಹಂಗೆ ಹೋಗ್ಬಿಡ್ತಾರೆ ಅಷ್ಟೇ. ಓಟ್ ಹಾಕ್ಸೋದ್ ತನಕ ಅಮ್ಮ ನಮಗೆ ಓಟ್ ಹಾಕ್ರಿ ಅಂತಾರೆ. ಓಟ್ ಹಾಕಿದ ಮೇಲೆ ಅದೇ ಮತ್ತು
ಹೋಗ್ಲಾ 2000 ರೂಪಾಯಿ ಬರೋದಾದ್ರೂ ಬತ್ತೈತಾ ಕರೆಕ್ಟಾಗಿ?
ಇಲ್ಲ ಸರ್, ಬರ್ತಾ ಇಲ್ಲ.
ಅದು ಬರ್ತಿಲ್ಲ,
ಬರ್ತಾ ಇಲ್ಲ. ಒಂದು ತಿಂಗಳು ಬರುತ್ತೆ, 3 ತಿಂಗಳು ಬರ್ತತೆ, ಬರಲ್ಲ, ಏನೂ ಇಲ್ಲ. ಕೂಲಿ ಮಾಡ್ಬೇಕು, ಜೀವನ ಮಾಡ್ಬೇಕು.
ಈಗ ಹೆಂಗಸರಿಗೆಲ್ಲ ಫ್ರೀ ಮಾಡೋರು ಬಸ್ಸು, ಪಾಪ ಬಸ್ಸೇ ಇಲ್ವಲ್ಲ ನಿಮ್ಗೆ ಫ್ರೀಯಾಗಿ ಓಡಾಡಕ್ಕೂ?
ನಡ್ಕೊಂಡು ಹೋಗ್ಬೇಕು, ಏನ್ ಮಾಡ್ತೀವಿ? ಇಲ್ಲಿಂದ ಕಲ್ಲನಲ್ಲಿ ಗೇಟು ಇಲ್ಲ ಉಚ್ಚನಟ್ಟಿ ಗೇಟು ನಡ್ಕೊಂಡು ಹೋಗ್ಬೇಕು. ಅದು ದೂರನೇ ಆಗುತ್ತೆ. ಕಲ್ಲನಲ್ಲಿ ಗೇಟು ಒಂದು 8 ಕಿಲೋಮೀಟರ್ ಆಗುತ್ತೆ.
ಈ ಲೆಕ್ಕದಲ್ಲಿ ನೀವು ಬೇರೆ ಊರಿಗೆ ಹೋಗೋದೇ ಇಲ್ಲ ಅನ್ಕೊಂತೀನಿ.
ಏನ್ ಮಾಡ್ತೀವಿ, ನಡ್ಕೊಂಡು ಹೋಗ್ಬೇಕು, ಜೀವನ ನಡಿಬೇಕಲ್ಲ. ಕೂಲಿ ಮಾಡ್ಬೇಕು, ಜೀವನ ಮಾಡ್ಬೇಕು, ಏನ್ ಮಾಡ್ತೀವಿ? ಅದು 2000 ಬರ್ತಾ ಇಲ್ಲ.
ಬರ್ತಾ ಇಲ್ಲ. ಎಷ್ಟು ತಿಂಗಳಾಯ್ತು?
ಈಗಲೇ 3 ತಿಂಗಳು ಹಾಕಿದ್ರು, ಈಗಲೇ 2 ತಿಂಗಳು ಅವಳೇ ಇಲ್ಲ.
3 ತಿಂಗಳ ಇಲ್ಲ.
ಇಲ್ಲ.
ಏನಂತೀರಿ ಸರ್ ನೀವು?
ಏನು ಹೇಳೋದು ಸರ್, ಬರೀ ಹೇಳಿದ್ದು ಹೇಳಿದ್ದೆ ಇದು ಮಾಡ್ಯಾರೆ. ಈಗ ಯಾವುದೋ ಒಂದು ಬಸ್ಸು, ಈಗ ರೈತರಿಗೆ ಏನು ಸಮಸ್ಯೆ ಇಲ್ಲ ಇಲ್ಲಿ. ಹೆಂಗಾಗಿದೆ ಅಂತಂದರೆ ನಮ್ಮೂರಿಗೆ ಬಸ್ ಬರ್ದದ್ದು ಒಂದು ಒಳ್ಳೇದಾಗಿತ್ತು, ನಂಗೆ ಆಗಿ ಹೋಗಿಬಿಡುತ್ತು. ಯಾಕೆ ಅಂತಂದರೆ ಈ ಗೌರ್ಮೆಂಟ್ ಬಸ್ಸೆಲ್ಲ ಬಿಟ್ಬಿಟ್ಟವ್ರೆ, ಎಲ್ಲ ಇದು ಬದರ್ ಹೆಂಗಸ್ರಲ್ಲ ಬಾ ಆ ಊರು ಈ ಊರು ಸುತ್ತರ್ಕಂತ ಹೋಗ್ಬಿಡೋದು. ಈ ಸದ್ಯಕ್ಕೆ ಬರ್ದದ್ದು ವೈನ ಐತೆ ನನ್ನ ಅನಿಸಿಕೆ.
ಅಂದ್ರೆ ಬಸ್ ಬಂದ್ರೆ ಸುಮ್ಮನೆ ನಿಮ್ಮ ಹೆಂಗಸರು ಎಲ್ಲ ಹೋಗ್ಬಿಡ್ತಾರೆ ಅಂತ.
ಈಗ ಇದ್ದರು ಅಲ್ಲ, ನಾ ಸುಮ್ಮನೆ ಮನೆಗಿರ ನೀವು, ನಾವು ಬರ್ತೀವಿ ನಾವೇ ತತ್ತೀವಿ ಅಂತೇಳಿ ಇವ್ರು ಇದ್ ಬದ್ದಾರಲ್ಲ ಹೋಗಾರಲ್ಲ, ಅದೆಲ್ಲ ನಿಂತು ಬಿಟ್ಟಿತ್ತಲ್ಲ, ಅದು ಖುಷಿ ಪಡ್ತಾ ಇದೀನಿ ನಾನು, ಬೇರೆ ಇನ್ನೇನೇನೂ ಇಲ್ಲ. ಆಮೇಲೆ ಎರಡನೇದೇನಪ್ಪ ಅಂತಂದ್ರೆ ಸದ್ಯಕ್ಕೆ ನಮಗೆ ವಿದ್ಯುತ್ ಸರಬರಾಜಿಂದು ಈ ಲೈನ್ ಮ್ಯಾನ್ಗಳ್ದು ಒಂದು ಇಂಪಾರ್ಟೆಂಟ್ ಆಗಿಬಿಟ್ಟೈತಿ. ಈಗ 8 ದಿವಸ ಕರೆಂಟ್ ಇದ್ರು ಇತ್ತು, ಇಲ್ಲದ್ರು ಇಲ್ವೇ ಇಲ್ಲ. ಅವ್ನು ಯಾರೋ ಒಬ್ಬ ಅಲ್ಲ ಅಂತಂದ್ರೆ ಅವನು ಸುದ್ದಿ ಆಯ್ತು ಆಯ್ತು ಬಂದೆ ಬಂದೆ ಅಂತಾನೆ 3 ದಿವಸ ಆದ್ರೂ ಇರೋದೇ ಇಲ್ಲ.
ಏನ್ ಸರ್, ರಂಗಾಪುರದಲ್ಲಿ 1-2 ಸಮಸ್ಯೆ ಅಲ್ಲ, ನಾವೊಂದು ಬಸ್ ಸಮಸ್ಯೆ ಅಂತ ಅನ್ಕೊಂಡಿದ್ವಿ. ಬಟ್ ಇಲ್ಲಿಗೆ ಬಂದ್ಮೇಲೆ ಹೇಳ್ತಾ ಇರುವಂತದ್ದು ಯಾವುದೇ ಮೂಲಭೂತ ಸೌಕರ್ಯಗಳು ಕೂಡ ಸರ್ಕಾರದಿಂದ ಇಲ್ಲ ಅಂತ.
ಸಾಕಷ್ಟು ಇದಾವೆ. ಈಗ ಫಸ್ಟ್ ಈಗ ಏನಪ್ಪಾ ಅಂದ್ರೆ ಅಕ್ಕಿದೊಂದು ಪಡಿತರ ಚೀಟಿಯಲ್ಲಿ ಅಕ್ಕಿದು ಸುಮಾರು ಈಗ ಒಂದು 6 ಕಿಲೋಮೀಟರ್ ಹೋಗ್ಬೇಕು. ಈಗ 6 ಕಿಲೋಮೀಟರ್ ನಡ್ಕೊಂಡೇ ಹೋಗ್ಬೇಕು, ಅರ್ಧ ಲೀಟ್ರ್ ಪೆಟ್ರೋಲ್ ಹೋಗುತ್ತೆ. ಅದನ್ನ ಸರ್ಕಾರ ಬಹಳ ಪ್ರಮುಖವಾಗಿ ನಮಗೆ ಸರ್ಕಾರ ನಮಗೆ ಒಂದು ಪಡಿತರ ಚೀಟಿ ಇಲ್ಲೇ ಓಪನ್ ಮಾಡಿ ಒಂದು ನಮಗೆ ನ್ಯಾಯಬೆಲೆ ಅಂಗಡಿ ಕೊಡಬೇಕು ಅಂತೇಳಿ ಕೇಳ್ಕೊಂತ ಇದೀವಿ. ಆಮೇಲೆ ಅನೇಕ ಈ ಖಾಲಿ ನಿವೇಶನಗಳದ್ದು ಹಕ್ಕುಪತ್ರ ಕಳೆದೋಯ್ದಾವೆ. ಕೃಷ್ಣ ಬೈರೇಗೌಡರು ಹೊರಡಿಸಿದ್ದಾರೆ ಮೊನ್ನೆ, ಈಗ ಒಂದು 3 ತಿಂಗಳಿಗನ 4 ತಿಂಗಳಾಗ ಹೇಳಿದ್ರು. ಅದನ್ನು ಸತಿ ಸರ್ಕಾರ ನಾವು ಹೇಳಿಕೆ ಕೊಟ್ಟಿದ್ವಿ ಸರ್, ಹಿಂಗೆ ನಮಗೆ ಮಾಡಿಕೊಡ್ರಿ, ಹಕ್ಕುಪತ್ರ ಎಲ್ಲ ಕಳೆದೋಯ್ದವೆ, ಆಲ್ಮೋಸ್ಟ್ ಎಲ್ಲರದು ಹಕ್ಕುಪತ್ರ ಇಲ್ಲ, ಅವ್ರಿಗೂ ಒಂದೇನೋ ಒಂದು ಇನ್ಕಮ್ ಒಂದು ಲೋನ್ ತಗೊಳಕ್ಕೆ ಆಗಲಿ ಈಗೆಲ್ಲ ಹಕ್ಕುಪತ್ರ ಕೇಳ್ತಿದಾರೆ, ಅದೊಂದು ಮಾಡಿಕೊಡ್ರಿ ಅಂತೇಳಿ ಅಂತ ಕೇಳಿದ್ವಿ. ಆಯಿತು ಅಂತೇಳಿ ಅಂತಂದ್ರೆ ಅದ್ರ ಬಗ್ಗೆ ಏನು ತಲೆ ಕೆಡ್ಸ್ಕೊಂತಿಲ್ಲ. ನಾವು ಈಗ ಈ ಮೂಲಕ ಏನಾರ ಮನವಿ ಮಾಡ್ಕೋಬೇಕು ಅಂತ ಕೇಳ್ಕೊಂತದ್ವಿ.
ಈ ರಂಗಾಪುರದ ಜನರು ಹೇಳೋ ಅಂಥದ್ದು ಯಾರು ಸೀರಿಯಸ್ ಆಗಿ ತಗೊಳ್ಳಲ್ಲ ಅಂತ ಯಾಕೆ ಅಂತ?
ಈಗ ಅದೇ ಗಡಿ ಭಾಗ ಐತಲ್ಲ, ಕೊನೆ
ಅಲ್ಲ, ಗಡಿ ಭಾಗ ಆದ್ರೆ ನೀವೇನು ವೋಟರ್ ಲಿಸ್ಟಲ್ಲಿ ಇಲ್ವಾ?
ಅದೀವಿ ಒಟ್ಟಿಗೆ ಆಗ್ತೀವಿ, ಒಟ್ಟಿಗೆ ಜೀವಂತವಾಗಿ ಅದೀವಿ ಅಂತ, ಜೀವಂತವಾಗಿ ಅದೀವಿ, ಒಟ್ಟಿಗೆ ಬರುತ್ತೆ, ನಾವೇನು ಮಾಡಲ್ಲ ಅಂತ ಹೇಳೋದಲ್ಲ, ಮಾಡ್ತೀವಿ.
ಹಾಂ ಹಾಂ
ಈ ಥರ ಸುಮ್ಮನೆ ಉಡಾಫಿ ಮಾತು ಹೇಳ್ತಾರೆ.
ಇನ್ನೇನು ಕೇಳೋ ಅಂಥವ್ರು ಜೀವ ಹೋಗ್ಬೇಕಷ್ಟೇ, ಅಲ್ಲಿವರೆಗೂ ಮಾಡಲ್ಲ ಅನ್ಕೊಂತೀನಿ ಇವರು.
ಹೌದು, ಈಗ ಅದೇ ಈಗ ಸಮಸ್ಯೆ ಆಗೋದು ಏನಾರ ಅವರು ಎಲ್ಲರೂ ಡೆತ್ ಆದ್ರೆ ಅವ್ರ ಆಸ್ತಿಗಳು ಸರ್ಕಾರಕ್ಕೆ ಹೋಗ್ಬೇಕು ಅಷ್ಟೇ, ಅವಾಗ ಏನಾರ ಸರ್ಕಾರ ಸ್ಪಂದಿಸ್ಬೋದು ಅಂತ ಹೇಳ್ತೀವಿ.
ಏನಣ್ಣ ಏನು ಹೇಳ್ತೀರಾ? ಪಾಪ 350-400 ರೂಪಾಯಿಗೆ ಪಾಪ ದಿನಪೂರ್ತಿ ದುಡಿಬೇಕು. ಇಲ್ಲಿಂದ 8 ಕಿಲೋಮೀಟರ್ ಹೋಗ್ಬೇಕಂದ್ರೆ 150-200 ರೂಪಾಯಿ ಆಟೋಗೆ ಕೇಳ್ತಾರಂತಲ್ಲ.
ಏನು ಉಳಿಯಲ್ಲ, ಮತ್ತೆ ನೀನು ಹೆಂಡ್ರ ಮಕ್ಕಳು ಸಾಕ ಸೀನ್ಸ್ ಇರಲ್ಲ.
ಏನ್ ಮಾಡ್ತಾರೆ ಸರ್, ವಿಧಿ ಇಲ್ಲ ಸರ್.
ಹಾಂ
ಅವ್ರ ಹತ್ರ ಹೋಗ್ತಿರೋದು ನಾವು ಇತ್ಲ ಹೋಗ್ತಿರೋದು ನಂಗೆ ಆಗುತ್ತೆ ಅಷ್ಟೇ.
ಹ್ಞೂ
ಈಗ 350 ರೂಪಾಯಿ ಕೂಲಿ ಹೋಗ್ತೀವಿ, 200 ರೂಪಾಯಿ ಕುಡಿತಾರೆ, 250 ರೂಪಾಯಿ ಉಳಿತಾರೆ.
ಹಾಂ ಹಾಂ
150 ರೂಪಾಯಿನ ಹೆಣ್ಣು ಮಕ್ಳು ಹೆಂಗೆ ಸಾಕ್ತಾರೆ?
ಹ್ಞೂ
ಆಮೇಲೆ ಶಿವನಿಗೇನೋ ಮಾಡ್ಕೊಂಡು ಹೋಗ್ಬೇಕು, 500 ರೂಪಾಯಿ ಕೇಳ್ಬಿಡ್ತಾರೆ ಆಟೋ ಬಾಡಿಗೆ.
ಹ್ಞೂ ಹ್ಞೂ ಅಟ್ಲೀಸ್ಟ್ ಒಂದು ಬಸ್ ಬಂದ್ರೆ ಒಂದು 15 ರೂಪಾಯಿ 20 ರೂಪಾಯಿ ಹೋಗ್ತೀರಾ ನೀವು?
ಇನ್ನು ಯಾವ ಥರ ಜೀವನ ಮಾಡೋದು ಇಲ್ಲಿ ಕೊನೆ? ಹಾಂ, ಹೋಗ್ತೀವಿ ಹೋಗ್ತೀವಿ ಹೋಗ್ತೀವಿ, ಉಳಿತಾವ.
ಉಳಿತಾವೆ. ಅದರಲ್ಲಿ ಗೌರ್ಮೆಂಟ್ ಬಸ್ ಬಂದರೆ ಫ್ರೀಯಾಗಿ ಹೋಗಿ
ಹಾಂ
ಫ್ರೀಯಾಗಿ ಹೋಗಿ ಬರ್ತಾರೆ.
ಟ್ರೀಟ್ಮೆಂಟ್ ತಗೊಂಡು ಬರ್ತಾರೆ.
ಆಮೇಲೆ ಓದೋ ಹುಡುಗಂತೂ ಭಯಂಕರ ಸಮಸ್ಯೆ.
ಹಾಸ್ಪಿಟ್ಲ್ ಇಲ್ಲ.
ಹ್ಞೂ
ಅದು ಬೆಳಗ್ಗೆ ಹೋದ್ರೆ ಮತ್ತು ಸಾಯಂಕಾಲನೇ ಬರ್ಬೇಕು ಅವರು, ಮತ್ತು ಇನ್ಯಾವ ವೆಹಿಕಲ್ ಹೋಗ್ಲಿ.
ಹ್ಞೂ ಸರ್, ಒಬ್ಬೊಬ್ರು ಒಂದೊಂದು ರೀತಿ ಸಮಸ್ಯೆಗಳು ಸರ್.
ಹೌದು,
ನಾವು ಅನ್ಕೊಂಡಿದ್ದದ್ದು ಬರೀ ಯಾವುದು ಬಸ್ನ ಸಮಸ್ಯೆ ಇಲ್ಲ ಪಾಪ ಅನ್ಕೊಂಡಿದ್ವಿ.
ತುಂಬ ಸಮಸ್ಯೆಗಳಿದೆ, ತುಂಬ ಸಮಸ್ಯೆ ಇದೆ
ಇಲ್ಲಿ ಒಂದು ಎರಡಲ್ಲ ಸರ್, ಒಬ್ಬ ಮನುಷ್ಯ ಜೀವನ ಮಾಡಕ್ಕೆ ಏನೆಲ್ಲ ಬೇಕೋ ಅದು ಯಾವುದು ಕೂಡ ಸಿಗ್ತಿಲ್ಲ ನಿಮಗೆ.
ಸರ್. ಇವತ್ತು ಸಾಮಾನ್ಯ ರೈತ ಕಳೆದ ಸರ್ಕಾರದಲ್ಲಿ ಅಕ್ರಮ ಸಕ್ರಮದಲ್ಲಿ ಯಾವುದೇ ರೀತಿ ಹಣವನ್ನು ಪಡಿತಿರಲಿಲ್ಲ. ಈಗೇನಾಗಿದೆ, ಡೈರೆಕ್ಟಾಗಿ ಹೇಳ್ತಾನೆ ಯಾರು ಇಂಜಿನಿಯರು, ಶಾಸಕರಿಗೆ ದುಡ್ಡು ಕೊಡಬೇಕು, ಇಂಜಿನಿಯರಿಗೆ ದುಡ್ಡು ಕೊಡಬೇಕು, PW ದುಡ್ಡು ಕೊಡಬೇಕು, 1 ಲಕ್ಷ ಕೇಳ್ತಾನೆ ರೀ ಒಂದು TC ಇಡೋಕ್ಕೆ. ಎಲ್ಲಿಂದ ತಂದು ಕೊಡ್ತಾನೆ ರೈತ? ಯಾರು ಎಲ್ಲಿ ಏನು ಮಾಡ್ಕೊಂತ ತಗೊಂಬಂದು ಕೊಡ್ಬೇಕು ಅವನು? ಅಕ್ರಮ ಸಕ್ರಮ ದುಡ್ಡು ಕಟ್ಟಬೇಕು ಅಂತ ಸರ್ಕಾರ ಆದೇಶ ಹೊರಡಿಸೈತೆ. ಸಾಮಾನ್ಯ ಜನಗಳಿಗೆ ಗೊತ್ತಿಲ್ಲ ಈ ಸರ್ಕಾರ ಏನು ಮಾಡ್ತಾ ಇದೆ. ಇವತ್ತು ಎಲ್ಲ ಬೆಲೆಗಳನ್ನ ರೇಟ್ ಮಾಡಿದೆ. ಈಗ ನಾವು ನಡ್ಕೊಂಡು ಹೋಗ್ಬೇಕು ಅಂದ್ರೆ ಪೆಟ್ರೋಲ್ ರೇಟ್ ಜಾಸ್ತಿ ಆಗಿದೆ, ಡೀಸೆಲ್ ರೇಟ್ ಜಾಸ್ತಿ ಆಗಿದೆ. ಯಾವ ಥರ ಸಾಮಾನ್ಯ ಜನಗಳು ಓಡಾಟ ಮಾಡೋಕ್ಕಾಗುತ್ತೆ? ಹಾಗಾಗಿ ನಮ್ಮ ಗ್ರಾಮದಲ್ಲಿ ಸುಮಾರು ಇನ್ನೂ ಭಾಳ ನೋಡಿ, ಚರಂಡಿ ವ್ಯವಸ್ಥೆಗಳು ಸರಿಯಾದ ರೀತಿ ಕ್ಲೀನಿಂಗ್ ಇಲ್ಲ. ಗ್ರಾಮ ಪಂಚಾಯತಿಯಿಂದ ಮಾಡ್ಬೇಕು ಬಿಟ್ಟರೆ ಬೇರೆ ಸರ್ಕಾರದಿಂದ ಯಾವುದೇ ರೀತಿಯ ಸೌಲಭ್ಯಗಳು ಆಗ್ತಾ ಇಲ್ಲ.
ಸರ್, ಈಗ ಏನು ಹೇಳ್ತೀರಿ ಸರ್, ಈಗ ನಿಮ್ಮ ಸಂಬಂಧಪಟ್ಟಂಥ ಶಾಸಕರಿಗೋ ಅಥವಾ ನಿಮ್ಮ ಜಿಲ್ಲಾಧಿಕಾರಿಗಳಿಗೋ ಅಥವಾ ಸರ್ಕಾರ ನಡೆಸ್ತಿರುವಂಥ ಸಿದ್ದರಾಮಯ್ಯ, DK Shivakumar ಅವ್ರಿಗೋ ಏನು ಹೇಳ್ತೀರಿ ನೀವು ಅಂತ?
ಅವ್ರಿಗೇನು ಹೇಳ್ತಾರೆ, ಇನ್ನೂ ಬೆಲೆಗಳು ಜಾಸ್ತಿ ಏರಿಸ್ಕೊಂಡು ಹೋಗ್ರಿ ಅಂತ ಹೇಳ್ಬೇಕಷ್ಟೇ, ಇನ್ನೇನು ಹೇಳೋಕ್ಕಾಗಲ್ಲ ಈಗ. ಯಾಕಂದ್ರೆ ಯಾವುದ್ರಲ್ಲಿ ಬೆಲೆ ಏರಿಕೆ ಮಾಡಿಲ್ಲ ಅವರು, ಪ್ರತಿಯೊಂದರಲ್ಲೂ ಬೆಲೆ ಏರಿಕೆ ಮಾಡಿ ರೈತರಿಗೋಸ್ಕರ ಯಾವ್ದು ಮಾಡಿದ್ದಾರೆ? ಈಗ ಕಣ್ಣೊರ್ಸ ತಂತ್ರಗಳು ಮಾಡ್ತಿದ್ದಾರೆ, ಅವ್ರವ್ರ ರಾಜಕಾರಣ ಬೆಳೆ ಬೇಯಿಸ್ಕೊಂತದಾರೆ ಬಿಟ್ಟರೆ ಎಲ್ಲ ಶಾಸಕರು ಇವತ್ತು ಯಾರೋ ಅನುದಾನ ಎಲ್ಲಿ ಕೊಟ್ಟಿದ್ದಾರೆ? 6 ಲಕ್ಷ 7 ಲಕ್ಷ ಒಬ್ರಿಗೆ ಅನುದಾನ ಕೊಟ್ಟರೆ ಅವ್ನು ಯಾರು ಎಲ್ಲಿಗೆ ಯಾವ್ದು ಕೆಲಸವನ್ನು ಹಾಕೋಕ್ಕಾಗುತ್ತೆ? ಸಾಮಾನ್ಯ ಜನಗಳಿಗೆ ಗೊತ್ತಿಲ್ಲ, ನಮ್ಮ ಶಾಸಕರು ಬಂದರು ಮಾಡಿದ್ರು, ನಮ್ಮ ಶಾಸಕರು ಬಂದು ಮಾಡಿದ್ರು ಅಂತ ಅಷ್ಟೇ ಕಣ್ಣೊರ್ಸ ತಂತ್ರಗಳು ಮಾಡ್ತಿದ್ದಾರೆ. ಬಂದ ಹತ್ರ ಎಲ್ಲ ಹತ್ರ ಹೇಳ್ಕೊಂಡು ಓಡಾಡ್ತಿದ್ದಾರೆ. ಈಗ ಗಿರಿಯಾಪುರ ಕೆರೆಗೆ ಆಗಿದೆ, ರಂಗಾಪುರ ಕೆರೆಗೆ ನೀರು ಬಿಡ್ತೀವಿ, ಯಾವಾಗ ಬಿಡೋದು ನೀರಾ?
DPR ಆಗಬೇಕು, ಸ್ಕೆಚ್ ಆಗಬೇಕು, ಟೆಂಡರ್ ಕರಿಬೇಕು, ಅದೆಲ್ಲ ಆಗದಲ್ಲ 5 ವರ್ಷದಲ್ಲಿ ಮುಗಿದ್ಬಿಡುತ್ತಾ? ಹೇಳ್ತಾರೆ ಮುಂದಿನ ವರ್ಷಕ್ಕೆ ನೀರು ಬಿಡ್ತೇವೆ ಅಂತ. ಪೈಪ್ ಲೈನ್ ಮಾಡೋಕೆ ಸ್ಕೆಚ್ ಮಾಡಬೇಕು. ಈಗ ಮಾಡಿರೋ ಸ್ಕೆಚ್ ಇವರು ಎಲ್ಲೆಲ್ಲಿ ಒತ್ತುವರಿ ಆಗಿದೆಯೋ ಅದನ್ನ ಮಾತ್ರ ಸ್ಕೆಚ್ ಮಾಡಿರೋದು. ಜನಗಳಿಗೆ ಇಲ್ಲಿ ಏನಂತ ಹೇಳಿದ್ದಾರೆ, ನೀರು ಬಿಡೋಕ್ಕೆ ನಾವು ಸ್ಕೆಚ್ ಮಾಡಿದೀವಿ ಅಂತೇಳಿ ಸುಳ್ಳು ಆಶ್ವಾಸನೆ ಹೇಳ್ತಾರೆ ಅಷ್ಟೇ, ಭಾಷಣ ಮಾಡ್ತಾರೆ ಅಷ್ಟು ಬಿಟ್ಟರೆ ಇನ್ನು ಯಾವುದೇ ಥರದ್ದು ಇಲ್ಲ ಆಗಿಲ್ಲ.
ಯಾವುದು
ಯಜಮಾನ್ರೆ, ಪಾಪ ನೀವು ಕೇಳ್ತಿರೋಂಥದ್ದು ಊರಿನ ಜನ ನಮ್ಗೇನು ಕೊಡಬೇಡ್ರಪ್ಪ, ನಮ್ಮ ಮನೆಗೇನು ತಂದು ಬಂದು ಹಾಕ್ಬೇಡಿ, ಮೂಲಭೂತ ಸೌಕರ್ಯಗಳು ಏನಿರುತ್ತೆ, ಒಂದು ನೀರು, ಕರೆಂಟು ಅಥವಾ ಏನೋ ಇಂಥವು ಕೊಡಿ ಅಂತ, ಇದನ್ನು ಕೊಡೋಕ್ಕಾಗಲ್ಲ ಅಂದ್ರೆ ಹೆಂಗೆ ಸರ್ಕಾರ ಕೇಳಿ?
ಅದು ಕೊಡಿರಿ ಅಂತ. ರೋಡು ಈಗ ನೋಡಿ, ಈಗ ಇಲ್ಲೇ ನೋಡ್ರಿ, ಈಗ ಕಾಲುವೆಗಳು ಯಾವಾರ ಒಂದರ ಇದಾಗಿದಾವನ, ಯಾವ ಏನೂ ಆಗಿಲ್ಲ, ಎಲ್ಲ ಮುಚ್ಕೊಂತ ಇದ್ದಾವೆ, ಮನೆಯೊಳಗೆ ನೀರು ನುಗ್ತಾ ಇದ್ದಾವೆ.
ಹಾಂ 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 ಹ್ಞೂ ಹಾಂ. ನೀವು ನೋಡ್ದಂಗೆ ನಿಮ್ಮ ಊರು ಹಿಂಗೆ ಇದೆಯಾ ಮೊದಲಿಂದ, ನೀವು ಚಿಕ್ಕ ಹುಡುಗರಿಂದ? ನಾನು ಹಾಂ ಹಾಂ ಹಾಂ.
ಸೊ ಇದು ಎಲ್ಲವೂ ಹಿಂಗೆ ಇರೋದು ಅವಾಗಿನಿಂದ, ಆ ಕಾಲದಿಂದಲೂ, ಇವತ್ತಲ್ಲ. ಯಾರು ಬಂದರು ಅಷ್ಟೇ.
ಹೆಣ್ಗಿಣ್ಣು ಕೊಡ್ತಾರಾ ಇಲ್ಲ ನಿಮ್ಮೂರಿಗೆ?
ಎಲ್ಲ ನೋಡು, ಇಲ್ಲ ನೋಡು, ಯಾರು ಹೆಣ್ಣು ಕೊಡೋರು ಇಲ್ಲಿ ಮದುವೆ ಆಗಾರೆ, ಇಲ್ಲೇ ಇದ್ದಾರೆ ಮದುವೆ ಆಗ್ತಾರೆ ಇವ್ರು ರೋಟ್ರು, ಹಿಂಗಾಯಿದ್ದಾರೆ ಎಲ್ಲ.
ಹಾಂ ಹಾಂ. ಏನು ಇಷ್ಟು ಸಮಸ್ಯೆಗಳಿದ್ರೆ ಯಾರು ತಾನೇ ಪಾಪ ಕೊಡ್ತಾರೆ?
ಬರ್ತಾರೆ, ಯಾರು ಬರಲ್ಲ, ಯಾರು ಬರಲ್ಲ.
ಹಾಂ
ಆ ಊರಿಗೆ ನಡ್ಕೊಂಡು ಹೋಗ್ಬೇಕು, ಯಾರು ಏನು ಮಾಡೋಕ್ಕಲ್ಲ, ಅವ್ರ ಮೇಲೆ ಮದುವೆ ಆಗೋದೇ ಬೇಡ ಅಂತಾರೆ.
ಹಾಂ
ರೋಡ್ಗಳು ನೋಡಿದ್ರಲ್ಲ ಬರ್ತಾ, ಏನು ರೋಡ್ ಆಗಿದ್ದಾವೆ ಈ ಊರನ್ನ ನೋಡ್ರಿ, ಇಲ್ಲೇ ನೋಡ್ರಿ, ಯಾವಾರ ಒಂದರ ಅಭಿವೃದ್ಧಿ ಆಗಿದವಂತ ಯಾವ ಆಗಿಲ್ಲ.
ಹಾಂ ಹ್ಞೂ ಹ್ಞೂ. ಏನಣ್ಣ ಏನು ಹೇಳ್ತೀರಣ್ಣ, ಒಂದು ಎರಡು ಸಮಸ್ಯೆ ಅಲ್ಲ ನಿಮ್ಮ ಊರಲ್ಲಿರೋಂಥದ್ದು?
ಒಂದು ಎರಡು ಅಂದ್ರೆ ಇವತ್ತಿಂದ ಅಲ್ಲ ಅದು, ನಾವು ಸುಮಾರು ವರ್ಷದಿಂದಲೂ ಬರೀ ಹಿಂಗೆ ಬಂದಿರೋದೆ.
ಹ್ಞೂ ಹ್ಞೂ
ಏನೇ ಪ್ರಾಬ್ಲಮ್ಗಳು ನಾವು ಹೇಳ್ಕೊಂಡ್ರೂ ಅದೇನು ಉಪಯೋಗಕ್ಕೇನು ಬಂದಿಲ್ಲ.
ಓಕೆ, ಕೇಳಿದ್ರಲ್ಲ, ಇದು ಗಡಿ ರಂಗಾಪುರ ಜನರ ಒಂದು ಆಕ್ರೋಶಭರಿತವಾದಂಥ ಮಾತುಗಳು. ನಮ್ಮ ಊರಿಗೆ ಇದುವರೆಗೂ ಯಾವುದೇ ಮೂಲಭೂತ ಸೌಕರ್ಯಗಳನ್ನು ಸರ್ಕಾರ ಕಲ್ಪಿಸಿಲ್ಲ. ಅಧಿಕಾರಿಗಳಿಗೆ ಎಷ್ಟೇ ಸಲ ಹೇಳಿದ್ರು ಕೂಡ ಅಷ್ಟೇ, ಯಾರೂ ಕೂಡ ಇದರ ಬಗ್ಗೆ ಗಮನನೇ ವಹಿಸ್ತಾ ಇಲ್ಲ. ಮುಂದಿನ ದಿನಗಳಲ್ಲಿ ಏನಾದರೂ ನಮಗೆ ಮೂಲಭೂತ ಸೌಕರ್ಯಗಳು, ಅದರ ಜೊತೆಗೆ ಒಂದು ಬಸ್ನ ವ್ಯವಸ್ಥೆಯನ್ನೇನಾದರೂ ನೀವು ಮಾಡಿಕೊಟ್ಟಿಲ್ಲ ಅಂತಂದ್ರೆ ನಾವು ಚುನಾವಣೆ ಬಹಿಷ್ಕಾರ ಹಾಕೋಕ್ಕೂ ರೆಡಿಯಾಗಿದ್ದೀವಿ. ಮುಂದಿನ ದಿನಗಳಲ್ಲಿ ಯಾವುದೇ ಚುನಾವಣೆ ಬಂದರೂ ಯಾರೂ ನಮ್ಮ ಊರ ಕಡೆನೂ ಕೂಡ ಮುಖ ಮಾಡಬೇಡಿ ಅನ್ನುವಂಥ ಮಾತನ್ನ ಈ ಒಂದು ರಂಗಾಪುರದ ಜನರು ಹೇಳ್ತಾ ಇರುವಂಥದ್ದು. ಇದು ಈ ಊರಿನ ಸಮಸ್ಯೆ. ನಾಳೆ ಮತ್ತೊಂದು ಊರಿನ ಸಮಸ್ಯೆಯೊಂದಿಗೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ News18. ಜಾಲ ನಮ್ಮದು, ಬಲ ನಿಮ್ಮದು.